ನಮಸ್ಕಾರ, suddi mrudanga ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಎಚ್ ಎಸ್ sudhindra kumar. ಧರ್ಮಸ್ಥಳದ ಪ್ರಕರಣ ದಿನದಿಂದ ದಿನಕ್ಕೆ ಚಿತ್ರ ವಿಚಿತ್ರ ತಿರುವನ್ನು ಪಡ್ಕೊಳ್ತಾ ಇದೆ. ಒಂದಷ್ಟು ಜನ ಪರ, ಒಂದಷ್ಟು ಜನ ವಿರೋಧ, ಒಂದಷ್ಟು ಜನ ಒಂದಷ್ಟು ಮಾತುಕತೆ, ಮತ್ತೊಂದಷ್ಟು ಜನ ಮತ್ತೊಂದಷ್ಟು ಮಾತುಕತೆಗಳು ನಡೀತಾನೆ ಇದೆ. ಹಾಗಂದಕ್ಷಣ ಯಾರೂ ಕೂಡ ಅಲ್ಲಿ ಆಗಿರುವಂಥ ಅನಾಹುತಗಳನ್ನು ಒಪ್ಪಿಕೊಳ್ಳಲಿಕ್ಕೆ ತಯಾರಿಲ್ಲ. ಅನಾಹುತ ಆಗಿದೆ ಆಗಿದೆ ಆಗಿಲ್ಲ ಅನ್ನುವಂಥ ಒಂದು ವರ್ಗ, ಆಗಿದೆ ಅನ್ನುವಂಥದ್ದು ಒಂದು ವರ್ಗ. ಅದು ಏನೇ ಇರ್ಬೋದು, ಮಹಿಳೆಯರ ಕೊಲೆಯಾಗಿದೆ ಅನ್ನುವಂತಹ ಅನುಮಾನದ ಹುತ್ತ ಏನಿದೆ ಅದನ್ನು ಯಾರೂ ಕೂಡ ಒಪ್ಪಿಕೊಳ್ಳಲಿಕ್ಕೆ ತಯಾರಿಲ್ಲ. ಆಗಬಾರ್ದಿತ್ತು ಅನ್ನುವಂಥದ್ದು ಒಂದು ಕಡೆಗೆ. ಈ ಎಲ್ಲ ವಿಚಾರ ಬಂದಾಗ ನಮಗೆ ಇನ್ನೊಂದು ಗಮನಕ್ಕೆ ಬಂದಂತಂದರೆ ಕೆಂಗೇರಿ ಉಪನಗರದೊಳಗೆ ಇಪ್ಪತ್ತೆರಡನೇ ತಾರೀಕು ಅಂದರೆ ನವರಾತ್ರಿಯ ಆರಂಭದ ದಿವಸ ಒಂದು ಬೆಂಬಲಕ್ಕೋಸ್ಕರವಾಗಿ, ಬೆಂಬಲ ಅಂದಕ್ಷಣ ಎಲ್ಲರ ಕಿವಿಗಳು ನಿಮಿರ್ತಾ ಇದೆ. ಎಸ್ ಐ ಟಿಗೆ ಬೆಂಬಲ ಕೊಡುವುದಕ್ಕೋಸ್ಕರವಾಗಿ ಡಾಕ್ಟರ್ ಜಯಪ್ರಕಾಶ್ ನಾರಾಯಣ ವಿಚಾರ ವೇದಿಕೆ ಹಾಗೂ ಕೋಟೆ ಕೆಂಗೇರಿ ಯುವಕ ಮಂಡಳಿ ಹಾಗೆ ಜನಾಭಿ ಜನಾಭಿಮಾನ ಮಹಿಳಾ ಸಂಘದವರು ಅಷ್ಟು ಜನ ಒಟ್ಟುಗೂಡಿಕೊಂಡು ಎಸ್ ಐ ಟಿಗೆ ಬೆಂಬಲ ಅಂಥೇಳಿ ಒಂದು ಮೆರವಣಿಗೆಯನ್ನು ಮಾಡಲಿಕ್ಕೆ ಹೊರಟಿದ್ದಾರೆ. ಏನಕ್ಕೆ ಬೆಂಬಲ ಎಸ್ ಐ ಟಿಗೆ, ಅಥವಾ ಧರ್ಮಸ್ಥಳದಲ್ಲಿ ಆಗಿರುವಂಥದ್ದು ಏನು ನಿಜವೇ, ಅಥವಾ ಅದರ ವಾಸ್ತವಾಂಶ ಏನು ಅನ್ನುವಂಥ ಒಂದಷ್ಟು ವಿವರಗಳನ್ನು ಪಡೆದುಕೊಳ್ಳೋದಕ್ಕೆ ಡಾಕ್ಟರ್ ಜಯಪ್ರಕಾಶ್ ನಾರಾಯಣ ವಿಚಾರ ವೇದಿಕೆಯ ಅಧ್ಯಕ್ಷರಾಗಿರ್ತಕ್ಕಂಥ ಬಿ ಎಂ ಶಿವಕುಮಾರ್ ಅವರು, ಚಾಮುಂಡಿ ಶಿವಕುಮಾರ್ ಅವರು ನಮ್ಮ ಜೊತೆಲಿದ್ದಾರೆ. ಅವ್ರು ಏನು ಹೇಳ್ತಾರೆ ಕಾರಣ, ಚಾಮುಂಡಿ ಶಿವಕುಮಾರ್ ಅವರಿಗೆ ಸ್ವಾಗತ ಸರ್.
ಸರ್ ನಮಸ್ಕಾರ ಸರ್.
ಸರ್, ಮೊದಲನೇದಾಗಿ ಧರ್ಮಸ್ಥಳದ ವಿಚಾರ ನಿಮ್ಮ ಗಮನದಲ್ಲಿ ಇದ್ದೇ ಇದೆ. ನೀವು ಕೂಡ ಅದರ ಬಗ್ಗೆ ವಾಟ್ಸಪ್ಪಲ್ಲಿ ಸಾಕಷ್ಟು ಪ್ರತಿಕ್ರಿಯೆಯನ್ನು ವ್ಯಕ್ತಪಡಿಸ್ತಾ ಬರ್ತಾ ಇದ್ದೀರಿ. ಅನೇಕರು ಕೆಲವೊಬ್ಬರು ವಿರೋಧಿಗಳು ಅಂತಾರೆ, ಪರ ಅಂತಾರೆ. ವಿಚಾರದ ವಿರುದ್ಧ ಯಾರೂ ಅಲ್ಲ, ಅಲ್ಲಿ ನಡೆದಿರ್ತಕ್ಕಂಥ ಘಟನೆಗಳು ಸರಿಯಲ್ಲ ಅನ್ನುವಂಥದ್ದು ವಿರೋಧ ಮಾಡ್ತಾ ಇದ್ದಾರೆ, ಅದು ಯಾರೂ ಪ್ರಶ್ನೆ ಇಲ್ಲ. ನೀವು ಇಪ್ಪತ್ತೆರಡನೇ ತಾರೀಕು ಎಸ್ ಐ ಟಿಗೆ ಬೆಂಬಲಿಸಿ ಪ್ರತಿಭಟನೆಯನ್ನು ಅಥವಾ ಬೆಂಬಲದ ಒಂದು ಇದನ್ನು ಮಾಡ್ತಾ ಇದ್ದೀರಿ, ಯಾಕೆ?
ಹೌದು ಸರ್. ಇವಾಗ ಯಾಕೆಂದರೆ ಒಂದು ನೋಡಿ, ಇವತ್ತು ಧರ್ಮಸ್ಥಳದಲ್ಲಿ ನೂರಾರು ಅತ್ಯಾಚಾರ, ಮಹಿಳೆಯರ ಅತ್ಯಾಚಾರ ಆಗಿರೋದು, ಕೊಲೆ ಆಗಿರೋದು ಸತ್ಯ. ಆದರೆ ಇವತ್ತು ಏನಾಗಿದೆ ಅಂದರೆ, ಈ ಒಂಥರ ಈ ದೇವಮಾನವ ಅಂತಾರೆ ನೋಡಿ, ಅವರು ಬಂಡವಾಳ ಈ ಇದರಲ್ಲಿದೆ. ಆದರೆ ಒಂದು ಆ ಜಾಗದಲ್ಲಿ ಪಾಪ ಭೀಕರವಾಗಿ ಅತ್ಯಾಚಾರ, ನೂರಾರು ಹೆಣ್ಮಕ್ಳು ಆಮೇಲೆ ನಾಪತ್ತೆ ಆಗಿರೋದು, ಇದೆಲ್ಲ ಆದಾಗ ಇಲ್ಲಿವರೆಗೂ ನೋಡಿ, ಪಾಪದ ಕೊಡ ತುಂಬಿದ ಮೇಲೆ ಧರ್ಮಸ್ಥಳದ ಮಂಜುನಾಥ ಸತ್ಯದ ದೇವರು ಅಂತಾರಲ್ಲ, ಪಾಪದ ಕೊಡ ತುಂಬಿದ ಮೇಲೆ ಇವತ್ತು ಒಂಥರ ಈ ಕೊಚ್ಚೆನೆತ್ತಿ ಬಿಸಾಕೋ ರೀತಿಲಿ ಬಂದಿದೆ.
ಹೌದು.
ಆದರೆ ಇವತ್ತೇನಾಗಿದೆ, ದುಡ್ಡಿರೋ ಪ್ರಭಾವಿಗಳು, ನಿಜ ಹೇಳ್ತೀನಿ ಸರ್, ಈ ಭಾಳಷ್ಟು ಟಿ ವಿ ಚಾನಲ್ಲವರು, ಕನ್ನಡದ ಟಿ ವಿ ಚಾನಲ್ಲವರು ಹೊಟ್ಟೆಗೆ ಅನ್ನನೇ ತಿಂತಾರ ಅನ್ನೋ ಲೆವೆಲ್ಗೆ ಈ ಸತ್ತೋಗಿರೋದು ಬಿಟ್ಬಿಟ್ಟವ್ರೆ ನೂರಾರು ಹೆಣ್ಮಕ್ಳು.
ಹ್ಞೂ ಹ್ಞೂ ಹ್ಞೂ
ಅವರು ಸುಜಾತ ಭಟ್ಟು ಒಂದು ಮುದುಕಿ, ನಿಜಾನೋ ಸುಳ್ಳೋ ಬಿಟ್ಬಿಡಿ, ಇಲ್ಲಿ ನೂರಾರು ಜನ ಸತ್ತೋಗಿರೋದು ದಾಖಲೆ ಇದೆ.
ಹ್ಞೂ
ಎಸ್ ಐ ಟಿ ಇದು ಪೊಲೀಸ್ದು ಆರ್ ಟಿ ಎಲ್ ಗಿರೀಶ್ ಮಟ್ಟಣ್ಣನವ್ರು ತೊಗೊಂಡವ್ರೆ. ಅವರು ನಮ್ಮ ಒಂದು ಹಲವಾರು ಡಿಬೇಟಲ್ಲಿ ಮಾಡಿದ್ದೀವಿ. ನನಗೂ ಒಂದು ಒಂದು ಒಂದೂವರೆ ದಶಕದಿಂದ ಸ್ನೇಹಿತರೆ, ಅವರು ಕಳಿಸಿರೋ ಡಾಕ್ಯುಮೆಂಟ್ಸ್ ಇದೆ. ಇಲ್ಲಿ ಏನಾಗಿದೆ, ಹೋರಾಟ ಮಾಡೋರನ್ನ ಬುರುಡೆ ಗ್ಯಾಂಗ್ ಅಂತಾರೆ.
ಈ ಟಿ ವಿಯವರು. ಇವರು ಅತ್ಯಾಚಾರಿಗಳು ಪರವಾಗಿರೋ ಗ್ಯಾಂಗ್ ತಾನೆ ಸರ್.
ಹ್ಞೂ
ಇದುವರೆಗೂ ಪ ಎಸ್ ಐ ಟಿದು ಕತೆ ಹೇಳ್ತಾರೆ, ಎಸ್ ಐ ಟಿಗೆ ಅವ್ರನ್ನ ಒಳಗಾಕ್ಬಿಟ್ರು, ಇವು ಹೋರಾಟ ಮಾಡೋರ್ನ ಒಳಗಾಕ್ಸೋದೇ ಇವ್ರ ಬಾಯಲ್ಲಿ.
ಹ್ಞೂ
ಇವ್ರ ಬಾಯಲ್ಲಿ ಬರ್ತಾ ಇರೋದು ಬುರ್ಡೆ ಗ್ಯಾಂಗ್ ಅಂತ. ಇವರು ಅತ್ಯಾಚಾರಿ ಪರವಾಗಿರುವಂಥ ಗ್ಯಾಂಗು, ಅತ್ಯಾಚಾರಿಗಳು ಪರವಾಗಿರುವಂಥ ಗ್ಯಾಂಗ್ ಅವರು. ಇವತ್ತು ವಿಚಿತ್ರವಾಗಿ ಹೋರಾಟ ಮಾಡೋರ್ನೇ ಕಳ್ಳರು ಮಾಡೋದು ಜನದಲ್ಲಿ. ಆದರೆ ನಿಜವಾಗ್ಲೂ ಇದೊಂದು ಯಾವ ಒಂದು ಇದರಲ್ಲಿ ಯೂಟ್ಯೂಬ್ ಚಾನಲ್ಗಳು ನಿಜವಾಗ್ಲೂ ಇವರು ಹೇಳ್ತಾವ್ರಲ್ಲ ಇವಾಗ ಯೂಟ್ಯೂಬ್ ಚಾನಲ್ಲು ಕಳ್ಳರು ಅಂತ. ಇವತ್ತು ಟಿ ವಿ ನೋಡೋರು ಕಮ್ಮಿ ಆಗೋಗ್ಬಿಟ್ಟವ್ರೆ, ಯೂಟ್ಯೂಬ್ ಚಾನಲ್ಗಳೇ ಎಷ್ಟೋ ಒಂದು ಸತ್ಯ.
ಅಲ್ಲ, ಒಂದು ಅರ್ಥದೊಳಗೆ ಧರ್ಮಸ್ಥಳದ ಒಂದು ರಿಪೋರ್ಟ್ ಬರೋವರೆಗೂ ಯೋಚನೆ ಮಾಡೋಣ, ಅದೇನು ಬರುತ್ತೆ ಗೊತ್ತಿಲ್ಲ. ಧರ್ಮಸ್ಥಳದ ವಿಚಾರವನ್ನು ಬಯಲಿಗೆಳೆದಿದ್ದೇ ಯೂಟ್ಯೂಬ್ಗಳು, ಅದರಲ್ಲಿ ಎರಡನೇ ಪ್ರಶ್ನೆ ಇಲ್ಲ.
ಯೂಟ್ಯೂಬ್ ಹೌದು ಸರ್,
ಯೂಟ್ಯೂಬನ್ನು ಎರಡು ವಿಧಾನವಿದೆ, ಎಲ್ಲ ಕ್ಷೇತ್ರಗಳಲ್ಲಿಯೂ ಕೂಡ ಕೆಟ್ಟದ್ದಿದೆ ಒಳ್ಳೆಯದಿದೆ ಅನ್ನೋಗೆ ಎಲ್ಲ ಯೂಟ್ಯೂಬರ್ಸು ಒಳ್ಳೆಯವರು, ಎಲ್ಲ ಯೂಟ್ಯೂಬರ್ಸು ಕೆಟ್ಟರು ಅಂತ ಹೇಳಲಿಕ್ಕಾಗಲ್ಲ.
ಒಳ್ಳೇದಿದೆ,
ಅಂದರೆ ಯೂಟ್ಯೂಬ್ ಮುಖಾಂತರವಾಗಿ ಬಂದ ಸುದ್ದಿಯೇ ಇವತ್ತು ಜಗ್ಗಾಜಾಹಿರಾಗಿ ಈ ಮಟ್ಟಕ್ಕೆ ಬಂದಿದೆ.
ಕೆಟ್ಟವ್ರಂತಲ್ಲ. ಹೌದು
ಆದರೆ ಎಸ್ ಐ ಟಿ ತನಿಖೆ ಇನ್ನೂ ಆರಂಭಿಕ ಹಂತದಲ್ಲಿರುವಾಗಲೇ ಬಿ ಜೆ ಪಿಯವರು ಅವರಿಗೆ ಬೆಂಬಲಿಸಿದಂಥದ್ದು ಆಗ್ತಾ ಇದೆ.
ಸ ಹಾಂ ಹೌದು
ಹೀಗಿರುವಾಗಲೇ ಯಾವುದೇ ಅತ್ಯಾಚಾರ ಆಗಿಲ್ಲ ಅಂತ ನೀವು ನೋಡೋ ನೂರಾರು ಅತ್ಯಾಚಾರ ಆಗಿದೆ ಅಂತ ಹೇಳ್ತಾರೆ.
ಸರ್, ನೂರಾರು ದಾಖಲೆ ಇರೋದೇ ಇದು.
ಹಾಂ
ಆಮೇಲೆ ಪೊಲೀಸ್ ದಾಖಲೆ ಇದೆ, ಆಮೇಲೆ ಅವತ್ತೇ ಮಣ್ಣು ಮಾಡಿಬಿಡ್ತಾರೆ, ಆಮೇಲೆ ಒಂದು ಫೋಟೋ ಹಾಕಿ ಪಾಪ ಎಲ್ಲಿಂದನೋ ಬಂದಿರ್ತಾರೆ, ಅತ್ಯಾಚಾರ ಇದಿಲ್ಲ.
ಹ್ಞೂ
ಇವತ್ತು ಏನಾಗ್ತಾ ಇದ್ದಾರೆ ಈ ಮಾಧ್ಯಮಗಳು, ಈ ರಾಜಕಾರಣಿಗಳು ನೋಡಿ, ಬಿ ಜೆ ಪಿಯವರು ಧರ್ಮಯಾತ್ರೆ ಅಂತೆ ಬಂದು, ಕಾಂಗ್ರೆಸ್ ಅವರು ಹೋಗೋರೆ ಪಕ್ಕದವರು ಧರ್ಮಯಾತ್ರೆ, ಮೈಸೂರವರು ನಮ್ಮ ಪಕ್ಕದ ಕ್ಷೇತ್ರದವರು, ಆಮೇಲೆ ಜೆ ಡಿ ಎಸ್ ಅವರು ಹೋಗೋರೆ.
ಹ್ಞೂ ಹೌದು ಹೌದು ಹ್ಞೂ ಹ್ಞೂ ಹೌದು
ಇವ್ರಿಗೆ ಯಾವ ನೈತಿ ನೂರಾರು ಹೆಣ್ಮಕ್ಳು ಅತ್ಯಾಚಾರ ಆಗಿ ಕೊಲೆ ಆಗಿರೋಂಥ ಜಾಗಕ್ಕೆ ಇವರು ಧರ್ಮಯಾತ್ರೆ ಅಂತ ಹೋಗ್ತಾರೆ.
ಹ್ಞೂ
ಇವ್ರಿಗೆ ತಾಕತ್ತಿದ್ರೆ ಇವತ್ತು ಅದು ಧರ್ಮಸ್ಥಳ, ನಾನು ಎದೆ ತಟ್ಕೊಂಡು ಹೇಳ್ತೀನಿ, ಅದು ಶಿವನ ದೇವಸ್ಥಾನ, ಲಿಂಗ ಸ್ವರೂಪಿ, ನಾಥಪಂಥದ ಕದ್ರಿ ಮೂಲದಿಂದ ಬಂದಂಥ, ಇವತ್ತು ಅದು ಆದಿಚುಂಚನಗಿರಿ ಮಠದ್ದು ಪರ್ಯಾಯ ಮಠ ಇದೆ ಅಲ್ಲಿ, ಕದ್ರಿ ಮಠ ಅಂತ.
ಹ್ಞೂ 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 ಹ್ಞೂ
ಅಲ್ಲಿ ಕದ್ರಿ ಮಂಜುನಾಥ ಆ ಸ್ವಾಮಿಗಳು ಬಂದು ಈ ತೇರು ಬರುವಾಗ ಬಾ ಮಂಜುನಾಥ ಅಂದ್ರೇ ಕುದುರೆ ಮೇಲೆ ಕೂತ್ಕೊಂಡು ಬರುವಂಥದ್ದು, ಅದು ನಮ್ಮ ಹಿಂದೂ ದೇವರು.
ಹ್ಞೂ ಹ್ಞೂ
ಇದು ಇದೇ ಇವರು ಇವತ್ತು ಧರ್ಮಸ್ಥಳದ್ದು ಇವರು ವೀರೇಂದ್ರ ಹೆಗ್ಗಡೆಯವರು ಇದು ಜೈನ ಧರ್ಮದ್ದು ಇನ್ಸ್ಟಿಟ್ಯೂಟು, ಹಿಂದೂ ದೇವಸ್ಥಾನ ಅಲ್ಲ ಅಂತ ಅಫಿಡವಿಟ್ ಕೊಟ್ಟವ್ರೆ.
ಹ್ಞೂ ಹ್ಞೂ ಹ್ಞೂ
ಮತ್ತು ಈ ಜಾಗ ಎಲ್ಲ ಏನು ಮಾಡಿದ್ದಾರೆ ಪ್ರತಿಯೊಂದೂ ದಾಖಲೆ ಇವಾಗ ನಿಮಗೆ ತೋರಿಸ್ದೆ, ಇದು ಪೂರ್ತಿ ನಮ್ಮದೇ, ಹೆಗ್ಗಡೆಯವ್ರ ಕುಟುಂಬದ ಆಸ್ತಿ ಅಂತ ಹೇಳ್ತಾರೆ.
ಹ್ಞೂ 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 ಹ್ಞೂ
ಅಂದರೆ ಈ ಜೈನ ಧರ್ಮದವರು ನೀವು ನೋಡ್ದಂಗೆ ಈಶ್ವರನ ಒಪ್ಕೊಳ್ಳಲ್ಲ, ಅವರು ಯಾರೇ ಆಗಲಿ ಅವರು ಅವ್ರದ್ದೇ ದೇವಸ್ಥಾನ ಅಂತ ಹೇಳ್ತಾರೆ.
ಹೌದು
ಇವರು ಧರ್ಮ ಉಳಿಸಿ, ಹಿಂದೂ ಧರ್ಮ ಉಳಿಸಿ ಅಂತ.
ಹ್ಞೂ ಹ್ಞೂ
ಇವ್ರಿಗೆ ನಿಜವಾಗ್ಲೂ ಸರ್ ತಾಕತ್ತು ಯೋಗ್ಯತೆ ಇದ್ದರೆ ಇವ್ರು ಮೂರು ಜನನು J D S, Congress, B J P ಮೂರು ಜನನು ಇದು ಹಿಂದೂ ಧರ್ಮ ದೇವಸ್ಥಾನ ಅಂದ್ಬಿಟ್ಟು ರಾಮ್ ಇವರು ವೀರೇಂದ್ರ ಹೆಗ್ಗಡೆ ಅವ್ರ ಹತ್ರ ಘೋಷಣೆ ಮಾಡಿಸ್ಲಿ.
ಹ್ಞೂ
ಇವ್ರು ಏನು ಗೊತ್ತಾ ಸರ್, ಅಲ್ಲಿ ದುಡ್ಡಿದೆ, ಇವ್ರು ಯಾವ ಕಾರಣದಿಂದ ಹೋಗ್ತಾವ್ರೋ ಗೊತ್ತಿಲ್ಲ, ಅತ್ಯಾಚಾರಿಗಳು ಮಾಡಿದವರು ಆ ಜಾಗದಲ್ಲಿ ಅತ್ಯಾಚಾರ ನಡೆದಿರೋದು ನಿಜ. ಆ ಊರು ರಾಜ ಯಾರು? ವೀರೇಂದ್ರ ಹೆಗ್ಗಡೆ ಅಲ್ವಾ ಸರ್? ಒಂದಾಯಿತು ಬಿಡಿ, ಎರಡಾಯಿತು ಬಿಡಿ, ನೂರಾರು ಆದ್ರೂ ಪಾಪ ಆನೆ ಮಾವುತ ಕ ಅವನ ತಂಗಿ ಯಮುನಾ ನಾರಾಯಣ ಇದನ್ನು ಕಲ್ಲೆತ್ತ ಕೊಲೆ ಮಾಡ್ತಾರೆ. ಮಾಡಿಬಿಟ್ಟು ಆ ಜಾಗದಲ್ಲಿ ಹೋಟ್ಲು ಕಟ್ತಾರೆ ಅಂದರೆ ಅದ್ರ ಫಲಾನುಭವಿ ಯಾರು? ಆ ಜಾಗದ್ದು ಆನೆ ಮಾವುತನ ಮನೆಯದು.
ಹ್ಞೂ
ಇವರು ಇಂಥದ್ದು ಅಂದರೆ ಕೊಲೆಗಾರರು ಪರವಾಗಿ ಇವರು ಧರ್ಮ ಉಳಿಸಿ ಬಿ ಜೆ ಪಿಯವರು, ಅತ್ಯಾಚಾರಿಗಳು ಕಾಂಗ್ರೆಸ್ ಅವರು ಅಷ್ಟೇ, ಜೆ ಡಿ ಎಸ್ ಅವರು ಅಷ್ಟೇ.
ಹ್ಞೂ
ಅತ್ಯಾಚಾರ ಮಾಡಬೇಕು ಹೆಣ್ಮಕ್ಳು, ಅದು ಮಾಡಿದವರು ಜಾಗದಲ್ಲಿದ್ದವ್ರಿಗೆ ಧರ್ಮ ಉಳಿಸಿ ಅಂತ ಹೋಗ್ತಾರೆ. ನಿಜಕ್ಕೂ ಇವ್ರಿಗೆ ನಾಚಿಕೆ ಆಗಬೇಕು, ಇವ್ರು ಜನ ಓಟ್ ಹಾಕೋದು.
ಅಲ್ಲ, ಈಗ ಎಸ್ ಐ ಟಿ ಅವರು ಇನ್ನೂ ತನಿಖೆ ಮಾಡ್ತಾ ಇದ್ದಾರೆ, ಯಾವುದೇ ಒಂದು ರೀತಿಯ ಕುರುಹುಗಳು ಇನ್ನೂ ಸಿಕ್ಕಿಲ್ಲ ಅನ್ನೋ ಚರ್ಚೆಗಳು ನಡೀತಾ ಇದೆಯಲ್ಲ ಹಾಗಾದರೆ.
ಹೌದು ಸರ್. ಏನು ಇವರು ಎಸ್ ಐ ಟಿ ಅವರು ಇದುವರೆಗೂ ಏನು ಬಾಯಿ ಬಿಟ್ಟಿಲ್ಲ.
ಹ್ಞೂ
ಪರಮೇಶ್ವರ್ ಅವ್ರು ನಿಜವಾಗ್ಲೂ ಸರ್ ಅವ್ರ ಕೈ ಮುಗಿಬೇಕು, ಸಿದ್ದರಾಮಯ್ಯ ಅವ್ರ ಕೈ ಮುಗಿಬೇಕು ಸರ್. ನಿಜವಾಗ್ಲೂ ಇವತ್ತು ಯಾರ್ಯಾರು ಅತ್ಯಾಚಾರ ಮಾಡವ್ರೆ ಈ ಧರ್ಮಸ್ಥಳದಲ್ಲಿ, ಒಂದು ಎಲ್ಲ ಮುಖವಾಡಗಳು ಆಚೆ ಬರ್ತದೆ.
ಹ್ಞೂ
ಆಮೇಲೆ ಧರ್ಮಸ್ಥಳದ ಅನ್ಯಾಯ ಯಾವುದು, ಈ ಧರ್ಮಸ್ಥಳದಲ್ಲಿ ಏನೇನಾಗಿದೆ, ಹಿಂದೂಗಳು ಭೂಮಿ ಇದು ಮಾಡಿರೋದು, ಒತ್ತುವರಿ ಮಾಡಿರೋದು, ಈ ಕೊಲೆಗಳು, ಆಮೇಲೆ ಕಿಡ್ನ್ಯಾಪ್ಗಳು, ಇದೆಲ್ಲನೂ ಒಂದು ಅಂತ್ಯ ದೇವರು ನಿಜವಾಗ್ಲೂ ಸರ್.
ಹ್ಞೂ
ಆ ಮಂಜುನಾಥ ಸ್ವಾಮಿ ಅಣ್ಣಪ್ಪ, ಅಣ್ಣಪ್ಪನೂ ಒಬ್ಬ ಸ್ವಾಮಿನೇ. ಇವಾಗ ನೋಡ್ರಿ, ಇದರಲ್ಲಿ ನೀವು ಚನ್ನಪಟ್ಟಣ ಈ ಕಡೆ ಮಂಡ್ಯ ಕಡೆ ಎಲ್ಲ ಅಣ್ಣಪ್ಪ ಅಣ್ಣೇಗೌಡ ಅಂತೆಲ್ಲ ಹೆಸ್ರಿಕೋತಾರೆ.
ಅಣ್ಣೇಗೌಡ,
ಅದು ನಮ್ಮ ದೇವರೇ, ಹಿಂದೂಗಳ ದೇವರು. ಒಟ್ಟಾರೆ ನಾನು ಹೇಳೋದು ಅಂದರೆ ಹಿಂದೂಗಳ ದೇವರು ಸರ್. ಇಡೀ ಇದರಲ್ಲಿ ಹಿಂದೂಗಳ ದೇವರು ಒಂದು ಸಲ ಏನು ದಸರಾ ಬರ್ತಾ ಇದೆ, ನಾನು ದೇವ್ರ ಚಾಮುಂಡಿನ ಕೇಳ್ಕೊಳ್ಳೋದು ಇಷ್ಟೇ. ಈ ಇದಿದೆಯಲ್ಲ ಸರ್, ಈ ಒಂದು ಅನ್ಯಾಯಕ್ಕೆ ಇದೈತಲ್ಲ ಸರ್, ಒಂದು ಸಂಹಾರ ಮಾಡು ಅಂದ್ಬಿಟ್ಟು ಇಪ್ಪತ್ತೆರಡನೇ ತಾರೀಕು ನಾವು ಇದು ಮಾಡ್ತಾಯಿದ್ದೀವಿ. ಆಮೇಲೆ ಎಸ್ ಐ ಟಿನ ಭಾಳ ಹೀನವಾಗಿ ಮಾತಾಡ್ತಾರೆ ಸರ್ ಇವರು.
ಹ್ಞೂ ಹ್ಞೂ
ಅಶೋಕ್ ಆಗಲಿ, ಆಮೇಲೆ ಯಾರು ಈ ಡಿ ಕೆ ಶಿವಕುಮಾರು ಮಾಡಿದ್ರು, ವಿಜಯೇಂದ್ರ ಅವರು, ಏನು ಇವರು ಅಂದರೆ ಇವ್ರದ್ದು ಪಾತ್ರ ಏನೈತೆ ಅತ್ಯಾಚಾರಗಳ ಪರವಾಗಿ ಇವರು ಧರ್ಮ ನಾಲ್ನೂರು ವಿಶ್ವನಾಥ್ ಸರ್, ವಿಶ್ವನಾಥ್ ಮಾಡಿರೋವಂಥ ಇದನ್ನು ನನ್ನ ಹತ್ರ ಡಾಕ್ಯುಮೆಂಟ್ಸ್ ಐತೆ.
ವಿಜಯೇಂದ್ರ, ಹ್ಞೂ ಹ್ಞೂ
ಒಂದು ಕನ್ನಡದ ಒಂದು ಹಿರಿಯ ನಟರು ಅವ್ರ ಮನೆಗೇನೆ ಮೋಸ ಮಾಡೋರೆ, ಸರ್ಕಾರಿ ಭೂಮಿ ಮಾರಿಬಿಟ್ಟು ಪಾಪ ಅವ್ರ ಮೇಲೆ ಕೇಸ್ ಹಾಕವ್ರೆ, ನನ್ನ ಹತ್ರ ಐತೆ ಅದು.
ಹ್ಞೂ ಹ್ಞೂ
ಪಾಪ ಅವರು ಗೌರವ ಕಮ್ಮಿ ಆಗಬಾರ್ದು ಅಂತ ನಾನು ಈ ನಾಳೆನೂ ಬೇಕಾದ್ರೆ ಕೊಡ್ತೀನಿ.
ಹ್ಞೂ
ವಿಶ್ವನಾಥ್ ಏನಕ್ಕೂ ಏಸ್ದೇ ಇರೋಂಥ ವ್ಯಕ್ತಿ, ನಾಲ್ನೂರು ಕಾರಂತೆ, ನಾಲ್ನೂರು ಕಿಲೋಮೀಟ್ರು ಕಾಲ್ನಡಿಗೆಯಲ್ಲಿ ಹೋಗ್ಬೇಕು ಹೋಗ್ತಾ ಇದ್ದರೆ. ಇವರೆಲ್ಲರೂ ಸರ್ ಕಾರು ಬಸ್ಸು ಪೆಟ್ರೋಲ್ ಯಾರು ಕೊಡ್ತಾರೆ ಸರ್?
ಹ್ಞೂ
ಇವಾಗ ಮೊನ್ನೆ ಕೇಸರಿ ಧ್ವಜ ಯಾವ ತಾನ ಧರ್ಮಸ್ಥಳದಲ್ಲಿ ಒಂದೇ ಒಂದು ಕೇಸರಿ ಧ್ವಜ ನೋಡಿದ್ದೀರಾ ಸರ್?
ಹ್ಞೂ ಈಗ ಈಗ
ಇದು ಇಲ್ಲ. ಇವಾಗ ವೀರೇಂದ್ರ ಹೆಗ್ಗಡೆನ ಕೇಳಬೇಕು, ಇದು ಹಿಂದೂ ಧರ್ಮದ ದೇವಸ್ಥಾನನ ಇದ ಇವ್ರು ನಿಜವಾಗ್ಲೂ ಧರ್ಮ ಮಾಡೋದು? ಮೊನ್ನೆ ಇವ್ರು ಕಷ್ಟ ಬಂದಾಗ ಇದು ನಿಜವಾಗ್ಲೂ ಸರ್, ಇನ್ನು ನಾನು ಯಾವ ಥರ ಅಂದ್ಕೊಂಡಿದ್ದೆ ವೀರೇಂದ್ರ ಹೆಗ್ಗಡೆ, ನಾವು ಈ ಒಬ್ಬರು ನಮಗೆ ಅವಾಗೆಲ್ಲ ರಾಮಕೃಷ್ಣ ಹೆಗಡೆ ಅವರು ಪಾಪ ಫೋನ್ ಮಾಡಿಸೋರು, ಧರ್ಮಸ್ಥಳಕ್ಕೆ ಹೋಗಿ ದರ್ಶನಕ್ಕೆ ಹೋಗ್ತಾಯಿದ್ವಿ, ಉಡುಪನ್ನವ್ರು ಯಾರೋ ಇದ್ರು ಅವಾಗ.
ಹ್ಞೂ ಹ್ಞೂ ಹ್ಞೂ
ಹೋಗಿ ಈ ಅಪ್ಪನ ಕಾಲು ಮುಗ್ದೆ, ಇವಾಗ ನನ್ನ ಕೈ ಕಾಲು ನನಗೆ ಕರ್ಮ ಅನಿಸ್ತದೆ, ಇವನ್ ಕಾಲು ಮುಟ್ಟೋದ್ನೆಲ್ಲ ಅಂತ.
ಸೊ ಹಂಗಾರೆ ನೀವು ಹೇಳುವಂಥದ್ದು ನೋಡಿದ್ರೆ ವೀರೇಂದ್ರ ಹೆಗಡೆಯವರು ದೈವ ಮಾನವನ ಖಂಡಿತ ಅಲ್ಲವೇ ಅಲ್ಲ, ಅವರು ಅನ್ಯಾಯಕ್ಕೋಸ್ಕರವಾಗಿ ಸಪೋರ್ಟ್ ಮಾಡಿದ್ದಾರೆ ಅಂತಾರೆ ಅಂತ.
ನಿಜವಾಗ್ಲು ಅಲ್ಲೇ ಅಲ್ಲ ಬಿಡಿ ಸರ್. ಹೌದು
ಹಾಗಿದ್ರೆ ಈಗ ಸಹಜವಾಗಿ ಏನಾಗುತ್ತೆ ಅಂತಾರೆ, ಬಹಳ ವರ್ಷಗಳಿಂದ, ಇವತ್ತು ಅಂತಲ್ಲ ಎಷ್ಟೋ ವರ್ಷಗಳಿಂದ ಈಗಲೂ ನಡ್ಕೊಂಬಂದಿರತಕ್ಕಂಥದ್ದು, ನೀವೊಂದು ಸಣ್ಣ ತಪ್ಪೋ ಏನೋ ಮಾಡಿದ್ರೆ ಮಂಜುನಾಥನ ಮೇಲೆ ಆಣೆ ಹಾಕು ಅಂತ.
ಹೌದು ಸರ್,
ನೀನು ಆಣೆ ಮಾಡಿ ಹೇಳು, ಯಾವ ದೇವ್ರ ಮೇಲೆ ಆಣೆ ಮಾಡು ಅಂತಿಲ್ಲ, ಮಂಜುನಾಥನ ಆಣೆ ಅಂತಲೇ ಹೇಳಬೇಕು.
ಹೇಳ್ಬೇಕು. ಹೌದು
ಹಿಂದೆ ರಾಜಕೀಯದ್ದು ಗೊತ್ತು, ನೀವು ಕುಮಾರಸ್ವಾಮಿ ಅಂಡ್ ಅದರ್ ವರ್ಸಸ್ ಎಲ್ಲ ಗಲಾಟೆ ಆದಾಗ ಬನ್ನಿ ಧರ್ಮಸ್ಥಳಕ್ಕೆ ಬನ್ನಿ, ಅಲ್ಲಿ ಪ್ರಮಾಣ ಮಾಡಿ ಅಂತೇಳಿ ಅಂತ.
ಹೌದು, ಪೇಪರಲ್ಲಿ ಹ್ಞೂ ಒಂದೊಂದು ಪೇಜ್ ಅಡ್ವರ್ಟೈಸ್ಮೆಂಟು. ಹೌದು
ಹಾಗಾದ್ರೆ ಧರ್ಮಸ್ಥಳದಲ್ಲಿ ಪ್ರಮಾಣ ಮಾಡಿ ಅನ್ನುವಷ್ಟರ ಸತ್ಯತೆ ಇರುವಾಗ ನೀವು ಅದು ಹಿಂದೂ ಧರ್ಮಕ್ಕೆ ಸೇರಿದಲ್ಲ ಅನ್ನುವಂಥದ್ದು ವೀರೇಂದ್ರ ಹೆಗಡೆಯವರ ಮೂಲಕ ಒಂದು ರೀತಿ ಆಗ್ತಾ ಇದೆ ಅಂತೇಳಿ ಅಂತ.
ಹೌದು ಹೌದು ಆಗ್ತಾಯಿದೆ ನೋಡಿ, ಡಾಕ್ಯುಮೆಂಟ್ಸ್ ಇದೆ.
ಹಾಂ ಹ್ಞೂ
ಅಂದರೆ ವೀರೇಂದ್ರ ಹೆಗ್ಗಡೆ ಅವ್ರಿಗೆ ನಾನೊಂದು ಹೇಳ್ತೀನಿ ಸರ್, ಈ ವೀರೇಂದ್ರ ಹೆಗ್ಗಡೆ ಅವ್ರಿಗೆ ಇದ್ರದ್ದು ಆದಾಯ ಬೇಕು.
ಹ್ಞೂ
ಆಮೇಲೆ ಯಾವ ಮಾತಾಡ್ದವ್ನು ಏನು ಹೇಳ್ತಾನೆ ಗೊತ್ತಾ ಸರ್, ಎಷ್ಟು ಹಿಂದೂ ಧರ್ಮದ ದೇವಸ್ಥಾನಕ್ಕೆ ಇದು ಸಹಾಯ ಮಾಡಿಬಿಟ್ಟವ್ರಂತೆ ಸರ್.
ಮಾಡಿದ್ದಾರೆ ಅಂತ. ಹೌದು ಹೌದು.
ಆ ದುಡ್ಡೆಲ್ಲಿ ಒಂದು ಟೈಮಲ್ಲಿ ನಿಮಗೆ ನೋಡಿ ಗತಿ ಇಲ್ಲ, ನಮ್ಮ ಹತ್ರ ಭೂಮಿ ಇಲ್ಲ ಅಂದ್ಬಿಟ್ಟು ಹರ್ಷೇಂದ್ರ ಕುಮಾರ್ ಹೆಸರಲ್ಲಿ ಆರು ಎಕರೆ ಐವತ್ತೊಂಬತ್ತು ಸೆಂಟು, ಏಳು ಎಕರೆ ಐವತ್ತೊಂಬತ್ತು ಸೆಂಟು ಸರ್ ಅದು.
ಹ್ಞೂ ಹ್ಞೂ ಹ್ಞೂ
ಏಳು ಎಕರೆ ಐವತ್ತೊಂಬತ್ತು, ಇಲ್ಲೆಲ್ಲ ನಾವೆಲ್ಲ ಕುಂಟೆ ಅಂತೀವಿ, ಇವರು ಅಲ್ಲಿ ಸೆಂಟ್ ಅಂತಾರೆ.
ಹೌದು ಹೌದು, ಸೆಂಟ್ ಅಂತಾರೆ.
ಅಂದರೆ ನೂರು ಸೆಂಟ್ಗೆ ಬಂದು ಒಂದು ಎಕರೆ.
ಹ್ಞೂ
ಇವು ಬಡವ ಅಂದ್ಬಿಟ್ಟು ಇವ್ರು ತಗೋತಾರೆ. ಹೆಗ್ಗಡೆ ಸರ್ಟಿಫೈ ಮಾಡವ್ರೆ, ಹೌದು ಇವನಿಗೇನು ಗತಿ ಇಲ್ಲ ಅಂದ್ಬಿಟ್ಟು.
ಹ್ಞೂ ಹ್ಞೂ
ಸೈನ್ ನೋಡಿ, ಇದು ವೀರೇಂದ್ರ ಹೆಗ್ಗಡೆ ತಮ್ಮನ ಗತಿ ಇಲ್ಲ ಕೊಡ್ಬೋದು ಅಂತ, ಶಾನ್ಭೋಗ್ರು ವೀರೇಂದ್ರ ಹೆಗ್ಗಡೆ ಅವರು ತಮ್ಮನಿಗೆ ಅಂತ.
ಹ್ಞೂ
ಗತಿ ಇಲ್ಲದೆ ಇರೋರಿಗೆ ಭೂಮಿ ಇರಲಿಲ್ಲ, ವರ್ಷಕ್ಕೆ ಎಷ್ಟು ಸರ್ ಆದಾಯ?
ಹ್ಞೂ
ಪಾಪ ಸಾವಿರದ ಇನ್ನೂರು ರೂಪಾಯಿ ಅಷ್ಟೇ.
ಹ್ಞೂ ತಿಂಗಳಿಗೆ
ಯಾರೋ ವೀರೇಂದ್ರ ಹೆಗ್ಗಡೆ ತಮ್ಮನಿಗೆ ಆದಾಯನೂ ನೋಡಿ, ಸಾವಿರದ ಇನ್ನೂರು ರೂಪಾಯಿ ಆದಾಯ ಐತೆ ಅವನಿಗೆ.
ಹ್ಞೂ ಹ್ಞೂ
ಸಾವಿರದ ಇನ್ನೂರು ರೂಪಾಯಿ ಆದಾಯ ಅಂದರೆ ತಿಂಗ್ಳಿಗೆ ನೂರು ರೂಪಾಯಿ ಇದ್ದವನಿಗೆ ಇಲ್ಲಿ ನಮ್ಮ ಹಿಂದೂಗಳು ಹೋಗಿ ಉಂಡಿಗೆ ಹಾಕಿ ಕಾಸು, ಮುಡಿ ಕಾಸು ಎಲ್ಲ ಕೊಟ್ಟಿದ್ದಕ್ಕೆ ತಾನೇ ಇವತ್ತು ಕೋಟಿ ಕೋಟಿ ಅವರೇ.
ನೂರು ರೂಪಾಯಿ. ಹ್ಞೂ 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 ಹ್ಞೂ
ನಮ್ಮ ದುಡ್ಡು, ನಮ್ಮ ಹಿಂದೂಗಳು ಕಾಣಿಕೆ ದುಡ್ಡು, ಉಂಡಿಗೆ ಹಾಕಿರೋ ದುಡ್ಡಲ್ಲಿ ಅವರು ಮಾಡ್ತಾವ್ರೆ. ನಾನು ಇವತ್ತು ಅಷ್ಟೇ ಸರ್, ನಮ್ಮ ಹಿಂದೂಗಳು ಅಂತ ಯಾರ್ಯಾರು ಯೋಗ್ಯತೆಯಿಂದ ಎದೆ ತಟ್ಕೊಂಡು ನಾನು ಹೇಳ್ತೀನಿ, ನಾನು ಹಿಂದೂ ಹಂಡ್ರೆಡ್ ಪರ್ಸೆಂಟ್ ಪ್ಯೂರ್ ಹಿಂದೂ ಅಂತ. ಧರ್ಮಸ್ಥಳ ಹಿಂದೂಗಳ ಕ್ಷೇತ್ರ ಅಂತ ಘೋಷಣೆ ಮಾಡಬೇಕು ಅಂದ್ಬಿಟ್ಟು ಸಿದ್ದರಾಮಯ್ಯ ಅವ್ರಿಗೆ ಲೆಟ್ರು ಕೊಡ್ತೀನಿ ನಾನು.
ಹ್ಞೂ ಹ್ಞೂ
ತಾಕತ್ತಿರೋ ಹಿಂದೂಗಳು ಬಂದು ಕೊಡಿ, ಹಿಂದೂಗಳು ಬೇಕಾದ್ರೆ ಆಡಳಿತ ಅವರೇ ಮಾಡ್ಕೊಳ್ಳಿ, ದುಡ್ಡು ತಿನ್ಕೊಂಡು ಹೋಗಲಿ, ಬದುಕೊಂಡು ಹೋಗಲಿ, ಆದರೆ ಹಿಂದೂ ದೇವಸ್ಥಾನ ಅಂದ್ಬಿಟ್ಟು ಪಾಣಿ ಯಾರ ಹೆಸರಲ್ಲೈತೆ?
ಹ್ಞೂ ಹ್ಞೂ ಹ್ಞೂ
ಪಾಣಿ ಬಂದು ವೀರೇಂದ್ರ ಹೆಗ್ಗಡೆ ಹೆಸರಲ್ಲೈತೆ, ಪರ್ಸ್ನಲ್ ನಮಗೆ ಸರ್.
ಪರ್ಸ್ನಲ್ ಪರ್ಸ್ನಲ್ ನಿಮಗಿದೆ ಅಂತ ನಿಮ್ದು ಹೇಳ್ತಾರೆ.
ಎಂಟುನೂರು ವರ್ಷದ ಮುಂಚೆ ಯಾವ ಪಾಣಿ ಇತ್ತು ಸರ್? ತಂದಿದ್ದು ಕದ್ರಿಯಿಂದ ಎಂಟುನೂರು ವರ್ಷ ಸ್ಥಾಪನೆ ಆಯಿತು ಅಂತಾರೆ, ಅಣ್ಣಪ್ಪ ಸ್ವಾಮಿ ತೊಗೊಂಬಂದರು ಅಂತ.
ಹ್ಞೂ ಹ್ಞೂ ಹ್ಞೂ
ಅಣ್ಣಪ್ಪ ಸ್ವಾಮಿ ತಂದಾಗ ಅದು ಯಾರ ಆಸ್ತಿ ಆಯ್ತದೆ? ಹಿಂದೂಗಳ ಆಸ್ತಿ ಆಗ್ತದೆ ಅಲ್ವಾ ಸರ್?
ಹ್ಞೂ ಹ್ಞೂ ಹ್ಞೂ
ಇದು ವೀರೇಂದ್ರ ಹೆಗ್ಗಡೆದು ಹೆಂಗೆ ಆಸ್ತಿ ಆಗ್ತದೆ? ಇನ್ನೂ ಇನ್ನೂರು ವರ್ಷದಿಂದ ಇವ್ರಿಗೇನೋ ಬ್ರಿಟಿಷರು ನೀವು ನೋಡ್ಕೊಳ್ಳಿ ಅಂತ ಕೊಟ್ರಂತೆ.
ಹ್ಞೂ
ಇವರು ಇವ್ರ ಹೆಸ್ರಿಗೆ ಪಾಣಿ, ಇವ್ರ ಹೆಸ್ರಿಗೆ ಇವತ್ತು ಹಿಂದೂಗಳೇ ಅಲ್ಲ ಅಂತಾರೆ. ನಾನು ಅದಕ್ಕೆ ಸಿದ್ದರಾಮಯ್ಯವ್ರಿಗೆ ನಾನು ಲೆಟ್ರ್ ಕೊಡ್ತೀನಿ ಸರ್, ತಾಕತ್ತಿರೋರು ಒಂದು ಅಂಚೆ ಕಾರ್ಡ್ ಚಳುವಳಿ ಮಾಡಿ ಧರ್ಮಸ್ಥಳ ಹಿಂದೂ ದೇವಸ್ಥಾನ ಅಂತ ಘೋಷಣೆ ಮಾಡಲಿ, ಬೇಕಾದ್ರೆ ಅವರೇ ಆಡಳಿತ ಮಾಡ್ಕೊಳ್ಳಿ, ಏನಾನ ಮಾಡ್ಕೊಳ್ಳಿ. ನಾಳೆ ನಾವು ಬರಬೇಡ ಅಂತ ಹೇಳಿದ್ರೆ ನಮ್ಮದು ಇನ್ಸ್ಟಿಟ್ಯೂಟ್ ಇದು, ಬರಬೇಡ್ರಿ ಅಂದರೆ ಹೆಂಗೆ ಹೇಳ್ತೀರಾ? ನಾವು ನೂರಾರು ವರ್ಷದಿಂದ ಅಲ್ಲಿ ನಡ್ಕೊಂಬಂದಿರೋಂಥ ಜನ ಅವರೇ.
ನೀವು ಹೇಳುವಂಥದ್ದು ಈಗ ಏನು ಅಂತ ಹೇಳಿದ್ರೆ, ಅನೇಕ ವರ್ಷಗಳಂದರೆ ಭಾಳ ಎಂಟುನೂರು ವರ್ಷದ ಹಿಂದೆ ಇದ್ದಂಥದ್ದು ಹಿಂದೂ ಧರ್ಮ ಹಿಂದೂಕ್ಕೆ ಸೇರಿದಂಥದ್ದು.
ಸೌತ್ ಹೌದು ಹೌದು,
ಇವ್ರ ಕೈಗೆ ಬಂದಂಥದ್ದು ಒಂದು ಇನ್ನೂರು ವರ್ಷಗಳ ಹಿಂದೆ ಬಂತು ಅಂತೇಳಿ ಅಂತ ಅದೇನೋ ಆ ಆಡಳಿತ ನಡೆಸುವುದಕ್ಕೋಸ್ಕರವಾಗಿ ಅಡ್ಮಿನಿಸ್ಟ್ರೇಷನ್ ರೀತಿಯೊಳಗೆ ಕೊಟ್ಟಿದ್ದನ್ನು ಪರ್ಸ್ನಲ್ ಆಗಿ ಮಾಡ್ಕೊಂಬಿಟ್ಟಿದ್ದಾರೆ.
ಇನ್ನೂರು ವರ್ಷ, ಹೌದು, ಟಿಪ್ಪು ಸುಲ್ತಾನ್ ಕಾಲದಲ್ಲಿ ಬಂದಿರೋದು. ಹೌದು
ವೀರೇಂದ್ರ ಹೆಗ್ಗಡೆ ಅವರ ಹೆಸರಿಗೆ ಪಾಣಿ ಬಂದಿರೋದ್ರಿಂದ ಅದು ಜೈನ ಧರ್ಮಕ್ಕೆ ಸೇರಿದೆ.
ಹೌದು,
ನೀವು ಹಿಂದೂ ಧರ್ಮಕ್ಕೆ ಅದು ವಾಪಸ್ ಬರಬೇಕು.
ಬರಬೇಕು ಅಂತ
ಆಡಳಿತ ಆಡಳಿತಾಧಿಕಾರಿಗೆ ಬೇಕಾದ್ರೆ ಅವರ ಸರ್ಕಾರ ಒಪ್ಪಿದ್ರೆ ಅವ್ರು ಮಾಡ್ಕೊಳ್ಳಿ ಅಂತೇಳಿ ಅಂತ.
ಮಾಡ್ಕೊಳ್ಳಿ ಮಾಡ್ಕೊಳ್ಳಿ ಹಾಂ ಬೇಕಾದ್ರೆ ಮಾಡ್ಕೊಳ್ಳಿ ಸರ್, ಅವರೇ ಆಡಳಿತ ದುಡ್ಡು ಬೇಕಾದ್ರೆ ತಿನ್ಕೊಳ್ಳಿ.
ಹಾಂ ಹಾಂ
ನಾಳೆ ಇನ್ನೊಂದು ಐವತ್ತು ವರ್ಷ ಹೋಗ್ಬಿಟ್ಟು ಇದು ನಮ್ಮದು ದೇವಸ್ಥಾನ ಹಿಂದೂಗಳು ಇವಾಗ ಅಲ್ಲೇ ಎಪ್ಪತ್ತೆರಡನೇ ಇಸ್ವಿಲಿ ಇದು ಇನ್ಸ್ಟಿಟ್ಯೂಟ್ ಅಂತ ಹೇಳೋರೆ, ದೇವಸ್ಥಾನ ಅಂತ ಹೇಳಿಲ್ಲ, ಜೈನ್ ಇನ್ಸ್ಟಿಟ್ಯೂಟ್ ಅಂತ ಹೇಳೋರೆ.
ಹ್ಞೂ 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 ಓಕೆ,
ಇವಾಗ ಜೈನ್ ಇನ್ಸ್ಟಿಟ್ಯೂಟ್ ಅಂದ್ಬಿಟ್ಟು ನಾಳೆ ಹಿಂದೂಗಳಿಗೆ ಇಲ್ಲಿ ಇದಿಲ್ಲ ಅಂದರೆ ಹೆಂಗೆ?
ಪ್ರವೇಶ ಇಲ್ಲ.
ಅದಕ್ಕೆ ಸರ್ಕಾರ ಘೋಷಣೆ ಮಾಡಬೇಕು ಅದು ಹಿಂದೂ ದೇವಸ್ಥಾನ ಅಂತ. ಕಾಣಿಕೆನೂ ತಿನ್ಕೊಳ್ಳಿ, ನಾವು ಉಂಡಿಗೆ ಹಾಕಿದ್ದು ತಿನ್ಕೊಳ್ಳಿ, ಅವ್ರು ಬದುಕೊಳ್ಳಿ. ಇನ್ನು ಎಷ್ಟು ಲ್ಯಾಂಡ್ ಗ್ರಾಬಿಂಗ್ ಮಾಡೋರು ಎಲ್ಲ ಮಾಡ್ಕೊಳ್ಳಿ. ಇವತ್ತು ಯಾರೋ ಅಮಿತ್ ಶಾಗೆ ಎಲ್ಲ ಕಂಪ್ಲೇಂಟ್ ಕೊಟ್ಟವ್ರಂತೆ, ಅದು ಘೋಷಣೆ ಮಾಡಬೇಕು.
ಹ್ಞೂ ಹ್ಞೂ ಹ್ಞೂ
ನಿಜವಾದ ಹಿಂದೂಗಳು ಇದು. ಆಮೇಲೆ ನಾನು ನಮ್ಮ ಕರ್ನಾಟಕದ ಸಮಸ್ತ ಮಹಿಳೆಯರಿಗೆ ಹೇಳ್ತೀನಿ, ದಯವಿಟ್ಟು ಅಕ್ಕ ತಂಗಿರೇ, ಒಂದು ತಾಯಿದಿರೇ, ಒಂದು ಕೇಳಿಸ್ಕೊಳ್ಳಿ. ಮಂಜುನಾಥ ಅಲ್ಲಿ ಅತ್ಯಾಚಾರ ಮಾಡಿರೋದು ನೋಡಿ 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 ಬೇಜಾರಾಗ್ಬಿಟ್ಟವನೆ. ಅತ್ಯಾಚಾರ, ಕೊಲೆ, ಹೆಣ್ಮಕ್ಳು ಹದಿನಾಲ್ಕು ವರ್ಷ ಹನ್ನೆರಡು ವರ್ಷ, ಥೂ ಎಂಥ ದರಿದ್ರು ಮುಂಡೆ ಮಕ್ಕಳು ಇವರು. ಇಂಥವ್ರ ಮೇಲೆ ಅತ್ಯಾಚಾರ ಮಾಡಿ ಅಮ್ನ ಅಮಾನುಷವಾಗಿ ಕೊಂದು ಇದು ಮಾಡೋರಲ್ಲ, ಪಾಪದ ಕೊಡ ತುಂಬೈತೆ, ಇದು ಮಾಡಿರೋವಂಥ ಕಂತ್ರಿಗಳು ಇಲ್ಲಿರಬಾರ್ದು ಅನ್ನೋದಕ್ಕೆ ಒಂದು ಚಳುವಳಿ ಮಾಡ್ತಾವನೆ. ಮಂಜುನಾಥ ಸ್ವಾಮಿನೇ ಮಾಡ್ತಾ ಇರೋದು, ಅಣ್ಣಪ್ಪ ಸ್ವಾಮಿನೇ ಮಾಡ್ತಾ ಇರೋದು. ನೀವು ಧ್ವನಿ ಎತ್ತಿ, ಮಂಜುನಾಥ ನಮ್ಮ ಜೊತೇಲಿರ್ತಾನೆ. ಯಾರು ಕೊಲೆ, ಯಾರು ಇದು, ಯಾರು ಹಿಂದೂ ಧರ್ಮ ಅಂದ್ಬಿಟ್ಟು ಮೆರವಣಿಗೆ ಹೋಗ್ತಾರಲ್ಲ, ಉಗಿರಿ ಕ್ಯಾಕುರ್ಸಿ ಓಟ್ ಹಾಕ್ತೀವಲ್ಲಪ್ಪ, ನೀವು ಇನ್ನೇನು ರಕ್ಷಣೆ ಮಾಡ್ತೀರ ಹಂಗಾದ್ರೆ? ಅತ್ಯಾಚಾರಿಗಳು ಪರವಾಗಿದ್ದೀರ. ಒಂದು ಹೆಣ್ಣು ಮಕ್ಕಳು ಸತ್ತಿರೋದು ಇವರು ಹೇಳಲಿಲ್ಲಲ್ಲ ಸರ್. ಸೌಜನ್ಯ ಅಂತಾರೆ, ಪದ್ಮಲತಾ ಅಂತೆ, ಎಷ್ಟು ಜನ ಸರ್ ಇಲ್ಲಿ. ಹಾಂ, ಪಾಪ ಹೆಣ್ಣುಮಕ್ಳು ಎಲ್ಲಿಂದಲೋ ಬಂದು ಧರ್ಮಸ್ಥಳ ದೇವರು ಅಂತ ಬರ್ತಾರಲ್ರಿ. ಇಂಥ ನಾಯಿಗಳು ಹೋಗಿ ನಿಜವಾಗ್ಲೂ ಸರ್, ನಾನು ಎದೆಯಿಂದ ಮಾತಾಡ್ತೀನಿ. ಆಮೇಲೆ ಇನ್ನೊಂದು ಹೇಳ್ತೀನಿ, ಇಲ್ಲಿ ಯಾ ಯಾವನೇ ಕೇಸ್ ಹಾಕಲಿ ನನ್ನ ಮೇಲೆ ಹಾಕಿ, ಈ ಚಾನಲ್ಗೂ ಇದಕ್ಕೂ ಸಂಬಂಧ ಇಲ್ಲ. ನನ್ನ ಅಭಿಪ್ರಾಯ ನಾನು ಹೇಳ್ತಾ ಇದ್ದೀನಿ, ರೆಡಿ ಇದ್ದೀನಿ. ಯಾವನ್ನು ಅದೇನೋ ನಡೆದಾಡುವ ಮಾನವನೇ ವಿಶ್ವ ಮಾನವನ ಯಾವನನ ಹಾಕಲಿ, ನಾನು ಹೇಳ್ತೀನಿ. ಹೆಣ್ಮಕ್ಳು ಥೂ ಎಂಥ ಅಸಹ್ಯ ಕಂತ್ರಿಗಳು ಸರ್. ಇದನ್ನು ಸಪೋರ್ಟ್ ಮಾಡೋರು ಇನ್ನೆಂಥ ಕಂತ್ರಿಗಳು ಸರ್. ಅಪ್ ತಾಯಿ ಹೊಟ್ಟೆಲಿ ಹುಟ್ಟವ್ರ ಸರ್ ಅವರು.
ಅದೇ ಈ ಯಾರನ್ನು ನಂಬೋದು ಅಂತ ಚಾಮುಂಡಿ ನೀವು ಹೇಳಕ್ಕೆ ಹೋದಾಗ, ಈ ಕಡೆಗೆ ಎಸ್ ಐ ಟಿ ರಚನೆ ಮಾಡಿದಂಥದ್ದು ಕಾಂಗ್ರೆಸ್ ಸರ್ಕಾರ.
ಹೌದು,
ಕಾಂಗ್ರೆಸ್ಸಿನ ಘಟಾನುಘಟಿ ನಾಯಕರುಗಳು, ಎಮ್ ಎಲ್ ಎಗಳು, ಮಾಜಿ ಮಂತ್ರಿಗಳು ಎಲ್ಲರೂ ಕೂಡ ಧರ್ಮಸ್ಥಳಕ್ಕೆ ಸಪೋರ್ಟು ಅಂತ ಕಾರಲ್ಲಿ ಹೋಗ್ತಾರೆ.
ಕಾರಲ್ಲಿ ಹೋಗ್ತಾರೆ, ಮಾಡ್ತಾರೆ ಮಾಡ್ತಾರೆ
ಜೆ ಡಿ ಎಸ್ನವ್ರು ಸಪೋರ್ಟ್ ಮಾಡ್ತಾರೆ, ಬಿ ಜೆ ಪಿಯವ್ರು ಸಪೋರ್ಟ್ ಮಾಡ್ತಾರೆ. ಹಂಗಾರೆ ನೈಜವಾಗಿರುವಂಥ ಯಾರು ಅನ್ಯಾಯ ಆಗಿರ್ತಕ್ಕಂಥ ಮಹಿಳೆಯರಿಗೆ ನ್ಯಾಯ ಸಿಗತ್ತೆ ಅಂತ ಹೇಗೆ ನಂಬಿಕೆ ಇಡೋ ಅಂಥದ್ದಾಗಿದೆ?
ಯಾರಿಲ್ಲ ಸರ್. ಪಾಪ ಅಲ್ಲಿ ಹೋರಾಟ ಮಾಡ್ತಾವ್ರೆ ನೋಡಿ, ಸೌತ್ ಕೆನರಲ್ಲಿ ಜಾಸ್ತಿ ಮಾಡ್ತಾವ್ರೆ ಇವರೇ ಇದು.
ಹಾಂ ಹಾಂ
ಆಮೇಲೆ ಪಾಪ ಪರಮೇಶ್ವರರು ನೋಡಿ, ಇವ್ರು ಎಷ್ಟು ದಾರಿ ತಪ್ಪಿಸ್ತಾರೆ ಯೂಟ್ಯೂಬರ್ಗಳು ಸಂಚಂತೆ. ನೆನ್ನೆ ಟಿ ವಿಲಿ ನೋಡಬೇಕಾಯ್ತು.
ಹಾಂ
ಆಮೇಲೆ ಅವ್ರ ಮನೆಯವರೇ ಮಾಡಿಬಿಟ್ಟವ್ರಂತ. ಪರಮೇಶ್ವರ್ ಹೇಳಿದ್ರು, ನೀವು ಹೇಳೋದು ಇದೆಲ್ಲ ಸುಳ್ಳು, ಇದು ನಡೀತಾ ಇರೋದೇ ಬೇರೆ ಅಂತ. ನಿಜವಾಗ್ಲೂ ಸರ್, ನಾನು ಎಸ್ ಐ ಟಿ ಅವ್ರಿಗೆ ಮಾತ್ರ ಭಾಳ ನಂಬಿದ್ದೀನಿ. ಆಮೇಲೆ ಅವ್ರಿಗೆ ಇವತ್ತು ನೈತಿಕ ಬಲ, ಒಂದು ನೈತಿಕ ಶಕ್ತಿ ಕುಗ್ಸೋದಕ್ಕೆ ಬಿ ಜೆ ಪಿಯವರು, ಕಾಂಗ್ರೆಸ್ಸಲ್ಲಿ ಕೆಲವರು, ಜೆ ಡಿ ಎಸ್ ಅವರು ಎಲ್ಲರೂ ಇದು ಮಾಡ್ತಾ ಇರ್ಬೋದು. ಆಮೇಲೆ ಆ ಅತ್ಯಾಚ ಇದು ಟಿ ವಿ ಭಾಳಷ್ಟು ನ್ಯೂಸ್ ಚಾನಲ್ಲು ನಿಜವಾಗ್ಲೂ ಸರ್ ಅವ್ರು ಏನು ತಿಂದು ಬದುಕ್ತಾವ್ರೋ ಗೊತ್ತಿಲ್ಲ. ಅವರಂತೂ ಭಾಳ ಇದು ಅತ್ಯಾಚಾರಿಗಳ ಪರವಾಗಿ, ಇವ್ರು ಬುರ್ಡೆ ಗ್ಯಾಂಗು ಅಂತ ಹೇಳ್ತಾರೆ, ಅವ್ರು ಒಳಗೋದ್ರು ಇವ್ರು ಹೋರಾಟಗಾರರು ಒಳಗೋದ್ರು ಅಂತ ನನಗನ್ನಿಸ್ತದೆ ಸರ್. ಈ ಟಿ ವಿಗಳವ್ರನ್ನ ನಾವೇನು ಹೇಳಬೇಕು, ಈ ಥರ ಬುರ್ಡೆ ಗ್ಯಾಂಗ್ ಅನ್ನೋ ಟಿ ವಿಗಳ್ನ ಅತ್ಯಾಚಾರಿಗಳ ಪರವಾದ ಗ್ಯಾಂಗೋ ಇಲ್ಲ ಇವರು ಅತ್ಯಾಚಾರಿ ಗ್ಯಾಂಗೋ ಗೊತ್ತಿಲ್ಲ, ಅದನ್ನು ನಾವು ಕೂಗಬೇಕಾಗ್ತದೆ. ಅಜಿತ್ ಹನ್ಮಕ್ಕನವರು ಏನು ಸರ್ ಹೈ ಪ್ರೊಫೈಲ್ ಕೇಸ್ ಅಂತಾನೆ, ಅವನೇನು ತಿಂತಾನೆ ಸರ್, ಅವನೇ ನಿಂತು ತೂರಾಡೋಕ್ಕೆ ಏನು ಸರ್ ಬಿದ್ದೆ ನೆಲೆ ಇಲ್ಲ, ಯೂಟ್ಯೂಬರ್ಗಳಿಗೆ ನೆಲೆ ಇಲ್ದಿರಂಗೆ ಮಾಡಿಬಿಡ್ತೀವಿ ಅಂತಾನೆ. ಅಂದರೆ ಇವ್ರಿಗೆ ಎಷ್ಟು ಅವಮಾನ ಆಗೋಗ್ಬಿಟ್ಟೈತೆ ಅಂದರೆ ಟಿ ವಿಯವ್ರಿಗೆ ಏನೋ ಕಾಣಿಕೆ ಬರ್ತದೆ ಸರ್, ಅವ್ರಿಗೆ ಅಲ್ಲಿಂದನೂ ಕಾಣಿಕೆ ಬರ್ತದೆ, ನಾವು ಇಲ್ಲಿ ಉಂಡಿಗೆ ಹಾಕಿದ ಕಾಣಿಕೆ ಬರ್ತದೆ. ಯಾವ ಲೆವೆಲ್ಗೆ ಹೋಗೋರೆ ಅಂದರೆ ಯೂಟ್ಯೂಬರ್ರವರು ನಾವು ನೋಡಿ ಸರ್, ಎಲ್ಲ ರಂಗದಲ್ಲೂ ಕೆಟ್ಟವರು ಒಳ್ಳೆಯವರು ಅವರೇ. ಆದರೆ ನೀವು ಇವತ್ತು ಟಿ ವಿ ನ್ಯೂಸ್ ಚಾನಲ್ಗಳಲ್ಲಿ ನೋಡಿ, ಎಲ್ಲರೂ ಒಂದೇ ನ್ಯೂಸೇ ಸರ್. ಅಂದರೆ ಇವರು ಎಷ್ಟು ಯಾರ ಪರವಾಗಿ, ಆ Ranganath, public T V Ranganath, Ajit, ಏನು ಸರ್ ಆರ್ ಭಾರತ್ತು, ಇವರೆಲ್ಲ ಏನು ಒಬ್ಬರನ್ನ ಸರ್ ನೂರಾ ಜನ್ಮ ಹೆಣ್ಮಕ್ಳು ಸತ್ತವ್ರೆ ಅಂತ ಒಬ್ಬರನ್ನ ಹೇಳ್ತಾವ್ರ ಸರ್? ಯಾರೂ ಹೇಳ್ತಾ ಇಲ್ಲ. ಅದರಲ್ಲಿರೋ ಆ್ಯಂಕರ್ಗಳು ಹೆಣ್ಮಕ್ಳು ಸರ್, ಅವ್ರಿಗೇನು ವಿಕೃತ ಆನಂದನೋ ನಿಜವಾಗ್ಲೂ ಸರ್. ಅವರು ನಿಜವಾಗ್ಲೂ ಹೆಣ್ಮಕ್ಳು ಆ್ಯಂಕರ್ಗಳು ಈ ಪವರ್ ಟಿ ವಿಲೆಲ್ಲ ಅವ್ರಿಗೇನು ಈ ರೇಪ್ ಬಗ್ಗೆ ಮಾತಾಡ್ತಾ ಇಲ್ಲ, ಕೊಲೆ ಬಗ್ಗೆ ಹೆಣ್ಮಕ್ಳದ್ದು ಮಾತಾಡ್ತಾ ಇಲ್ಲ. ಇವರು ಹೆಣ್ಣು ಅನ್ನೋದೇ ಮರ್ತ್ಬಿಟ್ಟವ್ರೆ, ವಿಕೃತವಾಗಿ ಆನಂದವಾಗಿ ಮಾತಾಡ್ತಾರೆ sir.
ಅಲ್ಲ, ಈಗ ಎಸ್ I T ಅವರೇನೆ ತನಿಖೆಯನ್ನು ಮಾಡಿ ಅವನು ಯಾರೋ ಹೆಣ ಓದ್ತಿದ್ದೀನಿ ಅಂತ ಹೇಳುತ್ತೆ, ಎಲ್ಲ ತೆಗೆದುಕೊಂಡು ಎಲ್ಲೂ ಏನು ಸಿಗಲೇ ಇಲ್ವಲ್ಲ.
ಸರ್ ಇದು ಇದರಲ್ಲೇ ಕನ್ಫರ್ಮ್ ಮಾಡೋರಲ್ಲ ಸರ್, ಅಸೆಂಬ್ಲಿಲೇ ಇವರು ಪರ್ಮ ಇದು ಗೃಹ ಸಚಿವರು, ಇದು ಒಂದು ಕಡೆ ಸಿಕ್ಕಿದೆ, ಆಮೇಲೆ ಕೆಲವು ಕಡೆ ಮಣ್ಣು ಅಂತ ಮೊನ್ನೆ ನೋಡಿ ಇದರಲ್ಲಿ ಬರ್ತಾ ಇರೋದು ಬಿ ಎಲ್ ಆರ್ ಪೋಸ್ಟ್ ಅಂತ ಹೆಚ್ಚು ಕಮ್ಮಿ ಇದು, ಅದರಲ್ಲೂ ಎರಡು ಸ್ಕೆಲಿಟನ್ ಸಿಕ್ಕಿದೆ ಅಂತ ಹೇಳ್ತಾರೆ.
ಹ್ಞೂ
ಆಮೇಲೆ ಇನ್ನೂ ಅದೇನೋ ಬಂಗ್ಲೆ ಗುಡ್ಡ ಇದು, ಆಮೇಲೆ ಅವನು ಯಾವನು ಸರ್ ಅವನು ಬಿಕ್ಲ ಪಾಪ ಚಿನ್ನಯ್ಯನಿಗೆ ಎದುರಿಸ್ಬಿಟ್ಟವನೇ ಅಂತೇಳಿ ಪಾಪ ಅವನು ಉಲ್ಟಾ ಮಾಡಿಸಿ, ಇದು ಯಾವ ಥರ ನಡೀತ
ಹ್ಞೂ ಹ್ಞೂ ಸೊ ಈಗ ಎಸ್ I ಟಿಗೆ ಸಂಪೂರ್ಣವಾಗಿರ್ತಕ್ಕಂಥ ಸ್ವತಂತ್ರ ಅಂತೂ ಕೊಟ್ಟಿದ್ದಾರೆ, ಅದ್ರ ವರದಿ ಬರೋವರೆಗೂ ನಾವು ಕಾಯಬೇಕಿನ್ನು.
ಹಾಂ ಕಾಯಬೇಕು. ಆಮೇಲೆ ಅವನು ಯಾರು ಸರ್, ಅವನು ತಾಯಿ ಹೊಟ್ಟೆಲಿ ಹುಟ್ಟವನು ಇವನು ಸರ್. ನಮ್ಮ ಪಾಪ ನಮ್ಮ ಸಿದ್ದರಾಮಯ್ಯ ಅವ್ರ ಹೆಂಡತಿ ಕೇಸ್ ಹಾಕಿದ್ದ ಪಾಪ, ಆ ಅಮ್ಮ ಮನೆಯಲ್ಲಿ ನಮ್ಮ ಭಾಳ ಆತ್ಮೀಯರು ಪಾರ್ವತಮ್ಮವ್ರು, ಸಿದ್ದರಾಮಯ್ಯವ್ರ ಮಿಸ್ಸಸ್ಸು, ಅವ್ರಿಗೆ ಯಾವ ಸಂಬಂಧ ಇಲ್ಲ, ದಾನ ಬಂದಿದ್ದು, ಕೇಸ್ ಹಾಕ್ದ, ಹುಚ್ಚ ಫೇಲ್ಯೂರ್ ಆಯಿತು. ಇವನು ಸರ್ ಸ್ನೇಹ, ಅದು ಮೈಸೂರವನು ಸ್ನೇಹಮಯಿ ಕೃಷ್ಣ ಅಂತ, ಅವನೇನು ಹೊಟ್ಟೆಗೆ ಅನ್ನ ತಿಂತಾನೋ, ದೇವ್ರು ನಿಜವಾಗ್ಲೂ ಸರ್ ಅವನು ಎಲ್ಲೋ ಕೊಚ್ಚೆ ಗಿಚ್ಚಲ್ಲಿ ಏನು ತಿಂತಾನೋ ಗೊತ್ತಿಲ್ಲ.
ಕೃಷ್ಣ ಕೃಷ್ಣ ಕೃಷ್ಣ
ಅವನು ಹೋಗಿ ಅವನು ನಿನ್ನೆ ಹೇಳಿರೋ ಸರ್, ಅದೇ ಇವರು ಸೌಜನ್ಯ ಅವ್ರ ಮಾವ, ಅವನು ಮುಂಚೆಯಿಂದ ಕಣ್ಣಿಕ್ಬಿಟ್ಟ ಅಂತ. ಎಂಥ ದರಿದ್ರ ನನ್ನ ಮಗ ಸರ್. ಇವನಿಗೆ ಅಕ್ಕ ತಂಗಿ ಇವ್ನು ನೋಡಿದ್ರೆ ಹೆಂಗಸರು ಓಡೋಗ್ಬಿಡ್ತಾರೆ, ಇಲ್ಲ ಹೆಂಗಸರು ಚಪ್ಪಲಿ ಹೊಡಿತಾರೆ ಸರ್. ಇಂಥವ್ರನ್ನ ಯಾರನ ಹಾಂ ಅವ್ನು ಯಾವೊಂದು ಸ್ನೇಹಮಯಿ ಕೃಷ್ಣ ಅಂತೆ ಸರ್, ಕ ಕಂತ್ರಿ ನನ್ನ ಮಗ ಉಮೇಶ್ ರೆಡ್ಡಿನೂ ಮಾತಾಡಲ್ಲ ಇಂಥ ಮಾತು ಸರ್, ಅಂಥ ಕಚಡ ನನ್ನ ಮಗ ಸರ್ ಅವನು.
ಈಗ ನಿಮ್ಮ ಪ್ರಕಾರವಾಗಿ ಧರ್ಮಸ್ಥಳದಲ್ಲಿರುವಂಥ ಮಂಜುನಾಥ ಸ್ವಾಮಿಯ ಸಾನ್ನಿಧ್ಯ ಇದೆ, ನಂಬಿಕೆ ಇದೆ, ಮಂಜುನಾಥನನ್ನು ನಂಬಬೇಕು, ನೂರಕ್ಕೆ ನೂರು ಸತ್ಯ.
ಹೌದು ಸರ್.
ಆದರೆ ಆದರೆ ವೀರೇಂದ್ರ ಹೆಗ್ಗಡೆ ಅವರು ಸರಿ ಇಲ್ಲ.
ಸರ್ ಸರ್ ವೀರೇಂದ್ರ ಹೆಗ್ಗಡೆ ಇದು ಒಬ್ಬ ಆಡಳಿತ. ಇವಾಗ ಸರ್ ನೂರಾರು ಕೊಲೆ ಆಗಿರೋದು ಗೊತ್ತು. ಆಮೇಲೆ ಆನಮ್ಮ ಯಾರು ಇವ್ರ ಹತ್ರ ಕೆಲಸ ಮಾಡೋದು ಅಂತಾನೆ ಸತ್ತಾಗ ಸಿ ಬಿ I ತನಿಖೆ ಏನು ಕಂಡುಹಿಡಿಯೋಕೆ ಸಿ ಬಿ ಐದು ಯಾವುದಿಲ್ಲ ಸರ್. ಇವರೆಲ್ಲ ಏನು ಗೊತ್ತಾ ಸರ್, ಇವ್ರಿಗೆ ನೋಡಿ ಮೊನ್ನೆ ವಿಜೇಂದ್ರ ಹೋದಾಗ ಸೌಜನ್ಯ ಅವ್ರ ತಾಯಿ ಹೇಳಿದ್ರು ವೀರೇಂದ್ರ ಹೆಗ್ಗಡೆ ಅಂತ, ನಮ್ಮನೆಯಿಂದ ಆಗಿರೋದು ಅಂತ. ಯಾವನನ್ನ ಅಶೋಕ ಮಾತಾಡ್ತಾವನ? ಯಾರಿಲ್ಲ. ಯಾಕೆ ಹೇಳಿ, ಇವ್ರ ಮನೆ ಹೆಣ್ಮಗಳಲ್ಲ ಸೌಜನ್ಯ ಮಾತಾಡ್ತಾ ಇರೋದು ಗಿರೀಶ್ ಮಟ್ಟಣ್ಣರು, ಅಶೋಕ್ ತಿಮರೋಡಿ, ಈ ಥರದವರು. ಆಮೇಲೆ ಡಿಟಾಕ್ಸು ಇವಾಗ ನೀವು ಮಾತಾಡ್ತಾ ಇದ್ದೀರಾ. ಆಮೇಲೆ ಇವರು ಅದೇ ಅಜಯ್.
ಈ ಮಧ್ಯದಲ್ಲಿ ಇನ್ನೊಂದು ನಡೀತಿರೋದು ಏನು ಗೊತ್ತಾ ಸರ್, ಧರ್ಮಸ್ಥಳದೊಳಗೆ ಬೇರೆ ಅಂದರೆ ಒಂದು ಏನು ಈ ಬೇರೆ ಬೇರೆ ಜಾತಿಗಳಿಗೆ ಒಂದು ಮತಾಂತರವಾಗುವಂಥದ್ದು ಇರ್ತದೆ ಬೇರೆ ಧರ್ಮಕ್ಕೆ.
ಹಾಂ ಹಾಂ ಹಾಂ
ಆ ಧರ್ಮದ ಮತಾಂತರ ಅಲ್ಲಿ ಆಗ್ತಾ ಇಲ್ಲ, ಮದ್ಯಪಾನಕ್ಕೆ ಅವಕಾಶ ಇಲ್ಲ.
ಹಾಂ
ಜೈನ ಧರ್ಮದ ಆಡಳಿತ ಇದ್ದರೂ ಕೂಡ ಒಂದು ಜೈನ ಧರ್ಮ ಕೂಡ ಹಿಂದೂ ಧರ್ಮದ ಭಾಗವಾಗಿ ಹಿಂದೆ ಇತ್ತು ಅನ್ನುವಂಥ ದೃಷ್ಟಿಕೋನದಿಂದ ಇದಕ್ಕೆ ಅವಕಾಶ ಇಲ್ಲ ಅಂಥೇಳಿ ಯಾರು ಹಿಂದೂ ಧರ್ಮದ ವಿರೋಧಿಗಳಿದ್ದಾರೆ ಅವರು ಇದನ್ನು ಅಪಪ್ರಚಾರ ಮಾಡ್ತಾ ಇದ್ದಾರೆ ಅಂತ ಮೊನ್ನೆ ಸೂಲಿಬೆಲೆಯವರ ಭಾಷಣದಲ್ಲೂ ಹೇಳಿದ್ದಾರೆ, ಅಪಪ್ರಚಾರ ಮಾಡ್ತಾ ಇದ್ದಾರೆ ಅಂತೇಳಿ ಅಂತ.
ಹಾಂ ಹಾಂ ಹೌದು
ಹೀಗೆ ಯಾಕಾಗಿರಬಾರ್ದು ಹಾಗಾದ್ರೆ? ನೀವು ಅದನ್ನು ಯೋ ಏನು ಯೋಚನೆ ಮಾಡ್ಬೋದಾ?
ಸರ್. ಹಾಗಾದರೆ ಈ ಇಲ್ಲಿ ಮತಾಂತರ ಆಗೋಕ್ಕೆ, ಕುಡಿಯೋಕ್ಕೆ ಅವಕಾಶ ಮಾಡೋಕ್ಕೆ ಕೊಲೆ ಮಾಡಿದವ್ರು ಯಾರು? ಅತ್ಯಾಚಾರ ಮಾಡಿದವರು, ಸೂಲಿಬೆಲೆ ಮಾಡೋರಾ? ಇಲ್ಲ ಬ ಪಾಕಿಸ್ತಾನದಿಂದ ಬಂದೆ
ಅಲ್ಲೇನು ಅತ್ಯಾಚಾರ ಆಗಿಲ್ಲ, ಅನಾಚಾರ ಆಗಿಲ್ಲ, ಏನೂ ಆಗಿಲ್ಲ. ನೀವು ಸುಮ್ಮನೆ ಊಹಾಪೋಹವನ್ನು ಹೇಳಿಕೊಂಡು ಒಂದಷ್ಟು ಭಯದ ವಾತಾವರಣ ಸೃಷ್ಟಿ ಮಾಡೋಕ್ಕೆ ನಾವು ನಡೀತಾ ಇದೆಯಾ ಅಂತ.
ಹೌದು ಸರ್. ಆರ್ ಟಿ ಅಲ್ಲಿ ಗ್ರಾಮ ಪಂಚಾಯತಿಯವರು ಹೇಳಿದ್ರಲ್ಲ ಸರ್, ಆಮೇಲೆ ಇವರು ಡಾಕ್ಟ್ರು ಒಬ್ಬರು ಹೇಳಿದ್ರಲ್ಲ ಸರ್, ನಾನೇ ಅಲ್ಲೇ ಕಾಡಲ್ಲೇ ಎಪ್ಪತ್ತು ಎಂಬತ್ತು ಮಾಡಿದ್ದೀನಿ ಪೋಸ್ಟ್ ಮಾರ್ಟಮು ಅಂತ.
ಹ್ಞೂ
ಸೂಲಿಬೆಲೆ ಏನು ಗೊತ್ತಾ ಸರ್, ಕಾಸು ಕೊಟ್ಟರೆ ಇದನ್ನು ಒಂದು ಮಾತಾಡೋದು, ಕಾಸು ಕೊಡದೆ ಒಂದು ಮಾತಾಡೋದು, ಆ ಥರದ್ದು ವ್ಯಕ್ತಿ ಸೂಲಿಬೆಲೆಗೆ ಎಲ್ಲರೂ ಪುಂಗಿದಾಸ ಅಂತಾರೆ ನೋಡಿ.
ಹ್ಞೂ
ಇಲ್ಲಿ ಕರ್ಕೊಂಬಂದು ಪುಂಗಿಸಿದ್ರು ಆ ಸ್ವಾಮಿಗಳು. ಆ ಸ್ವಾಮಿಗಳು ಮುಂದೆ ಇಂಥವು ಸ್ವಾಮಿಗಳಿಗೆ ಹೆಂಡ್ತಿ ಇಲ್ಲ, ಮಕ್ಕಳಿಲ್ಲ ಬಿಡಿ, ಆದರೆ ಹೆಣ್ಮಕ್ಳು ಕಷ್ಟ. ನಮ್ಮೂರು ಸ್ವಾಮಿ ಏನು ಸರ್, ಹಿಂದೂ ಧರ್ಮ ರಕ್ಷಣೆ, ಅಲ್ಲೋಗಿ ಮಾತಾಡಬೇಕು. ನಮ್ಮೂರು ಸ್ವಾಮಿ ಹೋಗಿ ಹೆಣ್ಮಕ್ಳು ಅತ್ಯಾಚಾರ ಆಗೈತಲ್ಲಪ್ಪ ವೀರೇಂದ್ರ ಹೆಗ್ಗಡೆ, ನಿನ್ನ ಜವಾಬ್ದಾರಿ ಏನು ಅಂತ ಕೇಳಬೇಕು. ನಿಜವಾಗ್ಲೂ ಇಂಥ ಸ್ವಾಮಿಗಳು.
ಈಗ ಅವತ್ತು ಸೂಲಿಬೆಲೆಯವರ ಭಾಷಣಗಳಿಗೆ ವೀರೇಂದ್ರ ಹೆಗ್ಗಡೆಯವರ ಒಂದು ಇತಿಹಾಸವನ್ನು ಕೊಟ್ಟರು, ನೀವು ಕೇಳಿಸ್ಕೊಂಡಿದ್ದೀರಿ.
ಹೌದು
ಅತ್ಯಂತ ಹತ್ತೊಂಬತ್ತನೇ ವಯಸ್ಸಿಗೆ ಅಲ್ಲಿ ಆಡಳಿತಾಧಿಕಾರಿಗೆ ಧರ್ಮಾಧಿಕಾರಿಯಾಗಿ ತೆಗೆದುಕೊಂಡು ಅಲ್ಲಿ ಅವತ್ತಿಂದ ಇವತ್ತಿನವರೆಗೆ ಎಷ್ಟೆಷ್ಟು ಅಭಿವೃದ್ಧಿ ಮಾಡಿದ್ದಾರೆ ಅಂಥೇಳಿ ಒಂದು ದೊಡ್ಡ ಪಟ್ಟಿಯನ್ನೇ ಕೊಟ್ಟರು.
ಹಾಂ ಸರ್
ಹಾಸ್ಪಿಟ್ಲ್ ಇರ್ಬೋದು, ಮತ್ತೊಂದಿರ್ಬೋದು, ಅನೇಕ ಅಭಿವೃದ್ಧಿ, ಸ್ಮಶಾನದ ಅಭಿವೃದ್ಧಿಗಳು ಎಲ್ಲವೂ ಮಾಡಿದ್ದಾರೆ. ಒಂದು ವರ್ಗ ಮಾತ್ರ ಅವರ ವಿರುದ್ಧವಾಗಿರ್ತಕ್ಕಂಥ ಮಾತುಗಳನ್ನ ಆಡಲಿಕ್ಕೆ ಹೊರಟಿದ್ದಾರೆ.
ಸರ್ ಇಲ್ಲೇ ಎಪ್ಪತ್ತೆರಡನೇ ಇಸ್ವಿದಿದೆ. ಭೂರಹಿತ ತಿಂಗಳಿಗೆ ವರ್ಷಕ್ಕೆ ಸಾವಿರದ ಇನ್ನೂರು ರೂಪಾಯಿ ಆದಾಯ ಇರುವಂಥ ವೀರೇಂದ್ರ ಹೆಗ್ಗಡೆ ತಮ್ಮ ಹರ್ಷೇಂದ್ರ.
ಹರ್ಷೇಂದ್ರ ಹೆಗಡೆ. ಹ್ಞೂ
ಅಂದರೆ ಎಪ್ಪತ್ತೆರಡು, ಎಂಬತ್ತೆರಡು, ತೊಂಬತ್ತೆರಡು, ಎರಡು ಸಾವಿರದ ಎರಡು, ಎರಡು ಸಾವಿರದ ಐವತ್ತು ವರ್ಷದಲ್ಲಿ ಇಷ್ಟೆಲ್ಲ ಮಾಡೋಕ್ಕೆ ಕಾಣಿಕೆ ಹಾಕಿರೋದು ಯಾರು? ನಮ್ಮ ಹಿಂದೂ ಭಕ್ತರು ಅಲ್ವಾ?
ಹೌದು
ಅದರಲ್ಲಿ ಉದ್ಧಾರ ಮಾಡವ್ರೆ ಅವರು. ಏನು ಗತಿ ಇಲ್ಲದೆ ಇರೋರು ಎಪ್ಪತ್ತೆರಡಲ್ಲಿ ಪಾಪ ಅಲ್ವಾ? ಈ ವೀರೇಂದ್ರ ಹೆಗ್ಗಡೆನೇ ಬರೆದವ್ರೆ, ಏನೋ ಪಾಪ ಶಾನ್ಭೋಗ್ರಾಗಿ ಏನೂ ಇಲ್ಲ ಅಂತ ತಮ್ಮಂಗೆ ಸರ್ಟಿಫಿಕೇಟ್ ಕೊಟ್ಟವರಲ್ಲ, ಇಲ್ಲಿದೆ ನೋಡಿ, ದಯವಿಟ್ಟು ಇದೊಂದು ನೋಡಿ ಇಲ್ಲಿ.
ಹೌದೌದು ಅದೇ
ಪಾಪ ಬರೆದು ತಮ್ಮನ ಗತಿ ಇಲ್ಲ ಅಂದ್ಬಿಟ್ಟು ಏಳು ಎಕರೆ ಐವತ್ತೊಂಬತ್ತು ಸೆಂಟ್ಸು ಜಮೀನು ಕೊಡ್ಸೋರೆ ಬಡವ ಅಂದ್ಬಿಟ್ಟು ನಿರ್ಗತಿಕ ಅಂತ. ಇದೆಲ್ಲ ಕೊಟ್ಟಿದ್ದು ಯಾರು? ನಮ್ಮಂಥ ಭಕ್ತರು. ನಾನು ಒಂದು ರೂಪಾಯಿ ಹಾಕ್ಬೋದು, ಇನ್ನೊಬ್ಬ ಹತ್ತು ರೂಪಾಯಿ ಹಾಕ್ಬೋದು, ನಾನು ಒಂದು ಲಕ್ಷ ಹಾಕ್ಬೋದು, ಇನ್ನು ಅದು ಕೊಟ್ಟಿರೋದ್ರಲ್ಲಿ ಮಾಡವ್ರೆ, ಇವ್ರದ್ರಲ್ಲೆಲ್ಲ. ಆಮೇಲೆ ಹತ್ತೊಂಬತ್ತು ವರ್ಷದಲ್ಲಿ ವೀರೇಂದ್ರ ಹೆಗ್ಗಡೆಯವರು ಧರ್ಮಾಧಿಕಾರಿ ಆದಾಗ ಮೊನ್ನೆ ಅವರೇ ಮಾತಾಡವ್ರೆ, ನನ್ನ ಮುಂದೆ ಮೂರು ಕೇಸಿತ್ತು, ನಾನು ಧರ್ಮಾಧಿಕಾರಿ ಆಗಿದಾಗ ಕನ್ವಿಕ್ಟ್ ಆಗ್ತದೆ, ಲಾಯರ್ ಹೇಳಿದ್ರು ನೀನು ಇದು ಇರೋದೆಲ್ಲ ಮಾರಿದ್ರು ಸಾಲಲ್ಲ, ದುಡ್ಡು ಕೂಡಾಕು ಅಂದರು.
ಹ್ಞೂ
ನಾನು ಯಾವುದೋ ಕಾಲೇಜ್ ಕಟ್ಬಿಟ್ಟೆ ಅಂದರು. ಅಂದರೆ ಆ ಕಡೆ ಡೈವರ್ಟ್ ಮಾಡಿದಾಗ ಇಲ್ಲಿ ಬಿಡಿಸ್ಕೊಂಬರ್ಬೋದು ಅನ್ನೋದು.
ಹ್ಞೂ ಹ್ಞೂ
ಅಂದರೆ ಹತ್ತೊಂಬತ್ತು ವರ್ಷದಲ್ಲೇ ಮೂರು ಕೇಸಿತ್ತು, ಕನ್ವಿಕ್ಟ್ ಆಗೋ ಕೇಸು ಅಂದರೆ ಲೆಕ್ಕ ಹಾಕಿ ಯಾವ ಥರ ಇರ್ಬೋದು.
ಹ್ಞೂ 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 ಹ್ಞೂ
ಅವರೇ ಹೇಳೋರಲ್ಲ ಸರ್ ಮೊನ್ನೆ, ಹತ್ತು ನಂದು ಆದ ತಕ್ಷಣವೇ ಮೂರು ಕೇಸಿತ್ತು, ಲಾಯರ್ ಹೇಳಿದ್ರು ನಮ್ಮ ಲಾಯರು ದುಡ್ಡು ಕೂಡಾಕು ಕೂಡಾಕು ಅಂತ ಅಂತ. ದೇವರು ನಡ್ಸ್ಕೊಂಡು ಬಂದೈತೆ ಸರ್ ಇಲ್ಲೇವರೆಗೂ. ಪಾಪದ ಕೊಡ ತುಂಬಿದ ಮೇಲೆ ಯಾರೇ ಆಗಲಿ, ಯಾ ವೀರೇಂದ್ರ ಹೆಗ್ಗಡೆ ಆಗಲಿ ಯಾರೇ ಆಗಲಿ, ದೇವರೊಂದು ಅವತಾರ. ನಾನು ನಿಮ್ಮ ಮುಖಾಂತರ ಕೊನೆಯಲ್ಲಿ ಹೇಳೋದು ಏನು ಗೊತ್ತಾ ಸರ್, ಜಯಪ್ರಕಾಶ್ ನಾರಾಯಣ್ ವಿಚಾರ ವೇದಿಕೆ ಮತ್ತು ಕೆಂಗೇರಿ ಕೋಟೆ ಮಹಿಳಾ ಇದು ಕೋಟೆ ಯುವಕ ಮಂಡಳಿ ಹಾಗೂ ಜನಾಭಿಮಾನ ಮಹಿಳಾ ವೇದಿಕೆ, ನಾವೆಲ್ಲ ಇಪ್ಪತ್ತಾರನೇ ತಾರೀಕು ಒಂದು ಎಸ್ ಐ ಟಿಗೆ ಬೆಂಬಲ ಮಾಡ್ತಾಯಿದ್ದೀವಿ.
ಮಂಡಳಿ.
ಜೊತೆಗೆ ಇದು ಅವ್ರ ಆಡಳಿತ ಅವರನ್ನ ಇಟ್ಕೊಳ್ಳಿ, ಯಾರನ್ನ ಇಟ್ಕೊಳ್ಳಿ, ಇದು ಹಿಂದೂ ಧರ್ಮ ಅಂತ ಘೋಷಣೆ ಮಾಡಬೇಕು ಧರ್ಮಸ್ಥಳದಲ್ಲೇ, ಇದು ಹಿಂದೂ ಅಂತ. ಯಾಕೆಂದರೆ ಇವು ನಮ್ಗೆ ಗೊತ್ತೇ ಇಲ್ಲ, ಇದೆಲ್ಲ ಹೋರಾಟ ಸೌಜನ್ಯನಿಂದ ಎಷ್ಟು ಬೆಳಕು ಬಂತು ನೋಡಿ ಅಲ್ವಾ ಸರ್?
ಹ್ಞೂ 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 ಇಲ್ಲ, ಯಾವುದೋ ಒಂದು ಸಣ್ಣ ಪ್ರಕರಣ ಆದಾಗಲೇ ಬಹುದೊಡ್ಡ ಎಲ್ಲ ವಿಚಾರ ಬಯಲಿಗೆ ಬರ್ಲಿಕ್ಕೆ ಸಾಧ್ಯ ಆಗ್ತದೆ.
ಒಂದು ಇಡೀ ಇದು ಎಪ್ಪತ್ತೆರಡನೇ ಇಸ್ವಿಲ್ಲೇ ಇದು. ಆಮೇಲೆ ಎಲ್ಲ ನಮ್ಮದೇ ಆಸ್ತಿ ಕ್ಷೇತ್ರ ಇದು ಹೆಗ್ಡೆಯವ್ರ ಕುಟುಂಬಕ್ಕೆ ಸೇರಿದ್ದು ಅಂತ ಇದೆ ನೋಡಿ.
ಹ್ಞೂ ಹ್ಞೂ ಹ್ಞೂ
ಇದು ವೀರೇಂದ್ರ ಹೆಗ್ಡೆಯವ್ರು ಬರೆದಿರೋದು ಪೂರ್ತಿ ಖಾಸಗಿ ಆಸ್ತಿ ಅಂತ.
ಖಾಸಗಿ ಆಸ್ತಿಯಾಗಿದೆ.
ಧರ್ಮಸ್ಥಳ ಇಡೀ ಇದೆಲ್ಲ ದೇವಸ್ಥಾನ ಎಲ್ಲ ಖಾಸಗಿ ಆಸ್ತಿ, ಹೆಗ್ಡೆಯವರು ವಂಶಸ್ಥರಿಗೆ ಸೇರಿದ್ದು ಅಂತ ದಾಖಲೆ ಇದು ಮಾಡಿದ್ದೀನಿ.
ಹ್ಞೂ ಹ್ಞೂ
ಹಾಂ, ಇದನ್ನು ಏನಂದರೆ ಯಾರೂ ಒಪ್ಪುವಂಥದ್ದಲ್ಲ. ಬ ಇದು ಎಂಟುನೂರು ವರ್ಷದಿಂದ ಹಿಂದೂ ಧರ್ಮದ ದೇವರು, ಹಿಂದೂ ಧರ್ಮದ ದೇವರು ಅಂದ್ಬಿಟ್ಟು ಎದೆಯಿಂದ ಹೆಗ್ಡೆಯವರೇ ಘೋಷಣೆ ಮಾಡಬೇಕು. ಯಾಕಂದರೆ ಇವರು ತೀರ್ಥಂಕರರು, ಇವರೆಲ್ಲ ಅವರೇ.
ಹೌದು.
ಆದರೂ ಇವರು ಇವ್ರು ನಂಬ್ತಾರ. ಇವಾಗ ನಮ್ಮ ಇದರಲ್ಲಿ ಚಾಮುಂಡಿ ಬೆಟ್ಟದಲ್ಲಿ ಮುಸ್ಲಿಮ್ಸು ಬಂದು ಪೂಜೆ ಮಾಡಿಸ್ತಾರೆ ಸರ್, ಕ್ರಿಶ್ಚಿಯನ್ನು ಬರ್ತಾರೆ, ಎಲ್ಲ ಬರ್ತಾರೆ. ಹಂಗೆ ಇವರು ಬೇಕಾದರೆ ಮಾಡಲಿ, ನಮ್ಮದೇನಿಲ್ಲ ಸರ್. ಅವರು ಪಾಪ ಅಷ್ಟೆಲ್ಲ ಇದು ಕೆಲಸ ಮಾಡ್ತಾರೆ ದೇವಸ್ಥಾನಕ್ಕೆ ಅಂದರೆ ಅವರು, ಆದರೆ ಹಿಂದೂ ಧರ್ಮದ ದೇವರು ಅಂತ ಒಪ್ಕೋಬೇಕು. ಇಡೀ ಯಾರ್ಯಾರು ಹಿಂದೂ ಧರ್ಮ ಉಳಿಸಿ ಅಂತ ಹೇಳ್ತಿರಲ್ಲ, ನಿಜವಾಗ್ಲೂ ನಿಮ್ಗೆ ಅದೇಲ್ಲಿ ಹಿಂದೂ ಅನ್ನೋ ಧರ್ಮ ಅನ್ನೋದಿದ್ದರೆ ಒತ್ತಾಯ ಮಾಡಿರಿ, ಘೋಷಣೆ ಮಾಡಿ ಅಂದ್ಬಿಟ್ಟು ಆರ್ ಅಶೋಕು, ನಿಖಿಲ್ ಕುಮಾರಸ್ವಾಮಿ, ಎಚ್ ಡಿ ಕುಮಾರಸ್ವಾಮಿ ಎಲ್ಲರೂ ಒತ್ತಾಯ ಮಾಡಿರಿ ಹಿಂದೂ ಧರ್ಮ ಘೋಷಣೆ ಮಾಡಿ ಅಂತ, ಹಿಂದೂ ಧರ್ಮದ ದೇವಸ್ಥಾನ ಅಂತ. ಅವರೇ ಆಡಳಿತ ಇಟ್ಕೊಳ್ಳಿ, ಅವರೇ ಕಾಸು ಕಜ್ಜಾಯ ಎಲ್ಲ ಇಟ್ಕೊಳ್ಳಿ, ದೇವಸ್ಥಾನ ಮಾತ್ರ ಹಿಂದೂ ಧರ್ಮದ್ದು ಅಂತ ಘೋಷಣೆ ಮಾಡಿ ಅಂತ ಇವತ್ತು ಆರ್ ಟಿ ಸಿ ದೇವಸ್ಥಾನದ ಆರ್ ಟಿ ಸಿ ಮಂಜುನಾಥನ ಹೆಸರು ಅಲ್ಲಿ ಇರೋದಕ್ಕೆ ಒಂದು ಅನುವು ಮಾಡಿಕೊಡಿ ಅಂದ್ಬಿಟ್ಟು ಎಲ್ಲ ರಾಜಕಾರಣಿಗೂ ಕೇಳ್ತೀನಿ.
ಈಗ ಹಾಗಾದ್ರೆ ನೀವು ಇಪ್ಪತ್ತೆರಡನೇ ತಾರೀಕು ಎಸ್ ಐ ಟಿಗೆ ಬೆಂಬಲದ ಒಂದು ಹೋರಾಟ ಅಥವಾ ಬೆಂಬಲದ ಒಂದು ಪ್ರಯತ್ನ ಇಲ್ಲಿ ನಡೆಯುತ್ತೆ.
ಹೋರಾಟ ಇಲ್ಲಿ ಕೆಂಗೇರಿ
ಅದಾದ ಮೇಲೆ ಮುಖ್ಯಮಂತ್ರಿಗಳಿಗೆ ಏನಾರು ಇದು ವಿತ್ ಡಾಕ್ಯುಮೆಂಟ್ ಸಮೇತ ಏನಾರು ಮನವಿ ಮಾಡ್ತೀರಾ? ಕಡೆಯ ಪ್ರಶ್ನೆ ನಂದು.
ಸರ್ ಇಲ್ಲಿದೆಯಲ್ಲ ಇದು, ಹೌದು ಒಂದು ಕೊಡ್ತೀವಿ ಹಿಂದೂ ಧರ್ಮ ಅಂತ.
ಅಲ್ಲ, ನೀವು ಮ ಸಿದ್ದರಾಮಯ್ಯವ್ರು ಕೊಡ್ತೀರಾ ಅಂತ
ಆಡಳಿತ ಸರ್ಕಾರಕ್ಕೆ ಸೇರಿದ್ದು ಸರ್, ಅವರೇ ಆಡಳಿತ ಮಾಡ್ಕೊಳ್ಳಿ, ವೀರೇಂದ್ರ ಹೆಗಡೆನ ಮಾಡ್ಕೊಳ್ಳಿ, ಹರ್ಷೇಂದ್ರನ ಸುರೇಂದ್ರನ ಯಾರೋ ಮಾಡ್ಕೊಳ್ಳಿ.
ಯಾರಾದರೂ ಮಾಡಿ.
ನಮಗೆ ಅದು ದೇವಸ್ಥಾನ ಪಾಣಿ ಬಂದು ಮಂಜುನಾಥನ ಹೆಸರಲ್ಲಿರಬೇಕು, ಅಣ್ಣಪ್ಪನ ಹೆಸರಲ್ಲಿರಬೇಕು, ಹಿಂದೂ ಧರ್ಮದ ದೇವರು ಅಂತ ಘೋಷಣೆ ಮಾಡಲಿ. ಅದು ಪ್ರೈವೇಟ್ ದೇವಸ್ಥಾನನೇ ಆಗೋಗ್ಲಿ, ಹಿಂದೂ ಆಡಳಿತ ಬೇಕಾದ್ರೆ ಅವರೇ ಮಾಡ್ಕೊಳ್ಳಿ, ಇಲ್ಲ ಸರ್ಕಾರದ ಇಚ್ಛೆ, ನಾವು ಸರ್ಕಾರ ಅವ್ರಿಗೆ ಕೊಡಿ ಅಂತಲೂ ಹೇಳೋಕ್ಕಾಗಲ್ಲ. ಇಲ್ಲ ವೀರೇಂದ್ರ ಹೆಗಡೆನೇ ಮಾಡ್ಕೊಳ್ಳಿ, ದುಡ್ಡು ಬರ್ತದ, ನಾವು ಉಂಡಿಗೆ ಹಾಕಿ ತಿನ್ಕೊಂಡು ಬದುಕೊಳ್ಳಿ ಅಲ್ವಾ ಸರ್? ಅದು
ಈಗ ಹಾಗಾದ್ರೆ ಇಪ್ಪತ್ತೆರಡರ ಹೋರಾಟ, ಹೋರಾಟದ ಭಾಗವಾಗಿ ಮನವಿ ಕೊಡ್ತಕ್ಕಂಥ ಪ್ರಯತ್ನ.
ಖಂಡಿತ ಸರ್.
ಚಾಮುಂಡಿ ಶಿವಕುಮಾರ್ ಅವರೇ, ಬಹುಶಃ ಧರ್ಮಸ್ಥಳದ ವಿಚಾರಕ್ಕೆ ಕುರಿತಂತೆ ಎಲ್ಲೋ ಒಂದು ಕಡೆಗೆ ಕೊಲೆ, ಅತ್ಯಾಚಾರದ ದೊಡ್ಡ ಸುದ್ದಿ, ಇನ್ನೊಂದು ಕಡೆಗೆ ಮತ್ತೊಂದು ಸುದ್ದಿ ಆಗ್ತಿರೋ ಮಧ್ಯೆಯೊಳಗೆ ಒಂದು ಎಲ್ಲೋ ಒಂದು ಹೊಸ ಸುದ್ದಿ ಏನೋ ಅಂತ ಅನ್ನಿಸ್ತು ತಮ್ಮ ಬಾಯಿಯೊಳಗೆ ಬಂದಂಥದ್ದು.
ಹೌದು,
ಇದಷ್ಟು ಡಾಕ್ಯುಮೆಂಟ್ ಸಮೇತವಾಗಿ ಮುಖ್ಯಮಂತ್ರಿಗಳಿಗೆ ಮನವಿಯನ್ನು ಕೊಟ್ಟು ಧರ್ಮಸ್ಥಳವನ್ನು ಹಿಂದೂ ದೇವಾಲಯ, ಹಿಂದೂ ಇದಕ್ಕೆ ಸೇರಿದ್ದು ಅಂಥೇಳಿ ಘೋಷಣೆ ಆಗಬೇಕು, ಪಾಣಿಲ್ ಬರಬೇಕು ಅನ್ನೋ ಹೋರಾಟವನ್ನು ಮುಂದುವರಿಸಿದ್ದೀರಿ.
ಘೋಷಣೆ ಮಾಡಬೇಕು, ಪಾಣಿಲಿ ಬರಬೇಕು. ಹೌದು ಸರ್.
ಅನೇಕ ವಿಚಾರಗಳನ್ನು ಹಂಚಿಕೊಂಡಿದ್ದೀರಿ. ತಮಗೆ ತುಂಬ ಹೃದಯದ ಧನ್ಯವಾದಗಳು.
ಹಾಂ, ನಮಸ್ತೆ ಸರ್.
ವೀಕ್ಷಕರೇ, ಧರ್ಮಸ್ಥಳದ ಬಗ್ಗೆ ಸಾಕಷ್ಟು ಚರ್ಚೆ ಆಗ್ತದೆ ಅಂತ ನಾನು ಆರಂಭದಲ್ಲಿ ಹೇಳಿದೆ. ಅದು ಅವರವರ ವೈಯಕ್ತಿಕ ಅಭಿಪ್ರಾಯ ಇರ್ಬೋದು, ಸಂಘಟನೆಯ ಅಭಿಪ್ರಾಯ ಇರ್ಬೋದು, ಸಂಘಟನಾತ್ಮಕ ಅಭಿಪ್ರಾಯಗಳಿರ್ಬೋದು. ಇವತ್ತು ಒಂದು ಹೊಸ ವಿಚಾರಕ್ಕೆ, ಹೋರಾಟಕ್ಕೆ ಮುನ್ನುಡಿ ಕೊಟ್ಟಂಥದ್ದು ಚಾಮುಂಡಿ ಶಿವಕುಮಾರ್ ಅವರು, ಬಿ ಎಂ ಶಿವಕುಮಾರ್, ಡಾಕ್ಟರ್ ಜಯಪ್ರಕಾಶ್ ನಾರಾಯಣ ವಿಚಾರ ವೇದಿಕೆ, ಕೆಂಗೇರಿ ಉಪನಗರ, ಅವರು ಈ ಹೋರಾಟವನ್ನು ಮಾಡ್ತಾ ಇದ್ದಾರೆ. ಏನು, ಜೈನ ಧರ್ಮಕ್ಕೆ ಸೇರಿದಂಥದ್ದಲ್ಲ ಅದು ಧರ್ಮಸ್ಥಳದ್ದು. ಯಾಕಂದರೆ ಯಾವುದೋ ಒಂದು ಸಂದರ್ಭದಲ್ಲಿ ಅವ್ರ ಕೈಗೆ ಕೊಟ್ಟಿರ್ಬೋದು, ಆಡಳಿತವನ್ನು ನೋಡಿಕೊಳ್ಳಿ ಅಂತ. ತಲತಲಾಂತರದಿಂದ ಬಂದಿರತಕ್ಕಂಥದ್ದು ಹಿಂದೂ ದೇವಾಲಯ ಅದು. ಹಾಗಾಗಿ ಹಿಂದೂ ದೇವಾಲಯಕ್ಕೆ ಸೇರಬೇಕು, ಜೊತೆಗೆ ಪಹಣಿಯಲ್ಲಿಯೂ ಕೂಡ ಆ ಹೆಸರು ನಮೂದಾಗಬೇಕು ಅನ್ನುವಂಥ ಹೋರಾಟವನ್ನು ಮುಂದುವರಿಸ್ತಾ ಇದ್ದಾರೆ. ಇವತ್ತಿನ ವಿಶೇಷವಾಗಿರ್ತಕ್ಕಂಥದ್ದು ನಿಮ್ಮ ಗಮನಕ್ಕೆ ತರ್ತಾ ಮತ್ತೆ ವಿಶೇಷ ಸುದ್ದಿ, ವಿಶೇಷ ಸಂದರ್ಶನಕ್ಕೆ ನಿಮ್ಮನ್ನು ಭೇಟಿಯಾಗ್ತೇನೆ. ನಮಸ್ಕಾರ.